ನಮಸ್ಕಾರ. ಇಂದಿನ ವಿಶೇಷ ಫಿನಾನ್ಷಿಯಲ್ ಇನ್ಸೈಟ್ ಫಾರ್ ಯೂತ್ ಎಂಬ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಈ ವಿಶೇಷ ಕಾರ್ಯಕ್ರಮದಲ್ಲಿ AJ Institute of Engineering and ಟೆಕ್ನಾಲಜಿಯ MBA ವಿಭಾಗದ ಪ್ರೊಫೆಸರ್ ಹಾಗೂ HOD ಆಗಿರುವಂತಹ Dr.Sharan Kumar Shetty ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಸರ್, ಈಗ ನಾವು ಮೊದಲನೇದಾಗಿ ಇವತ್ತಿನ ವಿಶೇಷ ಕಾರ್ಯಕ್ರಮ ಇಟ್ಟಿರೋದು ಯಾಕಂತ ಹೇಳಿದ್ರೆ, ಈಗಿನ ಒಂದು ಪ್ರಸ್ತುತ ಸಮಾಜದಲ್ಲಿ ಫಿನಾನ್ಷಿಯಲ್ ಅಥವಾ ಒಂದು ಹಣಕಾಸಿನ ವ್ಯವಸ್ಥೆಯನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತೇವೆ ಅಥವಾ ಬ್ಯಾಲೆನ್ಸ್ ಮಾಡ್ತೇವೆ ಅನ್ನುವಂಥದ್ದು ಚಾಲೆಂಜ್ ಆಗಿರುವಂಥದ್ದು. ಎಲ್ಲಾ ರೀತಿಯಲ್ಲಿ ಪ್ರತಿಯೊಂದು ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರ್ಬೋದು ಅಥವಾ ಸ್ಟೂಡೆಂಟ್ಸ್ಗಳಿಗೆ ಎಲ್ರಿಗೂ ಕೂಡ ಈ ಫಿನಾನ್ಷಿಯಲ್ ಒಂದು ಇದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅಥವಾ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದು ಕನ್ಫ್ಯೂಷನ್ ಇರುವಂಥದ್ದು. ಅಂಥವರಿಗೆ ಒಂದು ಉಪಯೋಗ ಆಗಲಿ ಅಂತ ನಾವು ಈ ಕಾರ್ಯಕ್ರಮವನ್ನು ಇಟ್ಟಿರುವಂಥದ್ದು. ಈಗ ಮೊದಲನೇದಾಗಿ ಸರ್, ನಿಮ್ಮ ಪ್ರಕಾರ ಈ ಫಿನಾನ್ಷಿಯಲ್ ಇಂಪಾರ್ಟೆಂಟ್ ಅಂದ್ರೆ ಅದರ ಮಹತ್ವ ಏನು, ಹಣಕಾಸಿನ ಮಹತ್ವ ಅಂದ್ರೆ ಏನು ಅಂತ?
ಈಗ ಫೈನಾನ್ಸ್ ಅಂತ ಹೇಳುವಾಗ ಎಲ್ಲರ ಬದುಕಿನಲ್ಲಿ ಒಂದು ಮಹತ್ವದ ಒಂದು ರೋಲನ್ನು ತೆಗೊಳ್ತದೆ. ಈಗ ಹಣ ಎಂಬುವಂಥದ್ದು ಎಲ್ರಿಗೂ ಅಗತ್ಯ ಉಂಟು.
ಅಗತ್ಯ, ಹೌದು.
ನಾವು ಹೇಳ್ತೇವೆ ವಿಟಮಿನ್ ಎಂ. ಈಗ ನಮಗೆಲ್ಲರಿಗೂ ಆಕ್ಸಿಜನ್ ಬೇಕೇ ಬೇಕು.
ಬೇಕೇ ಬೇಕು.
ಈಗ ಪ್ರಕೃತಿ ನೋಡುವಾಗ ಒಂದು ದೇಹ ಎಂಬುವಂಥದ್ದು ಆಕ್ಸಿಜನ್ ಇಲ್ಲದೆ ಇರುವುದಿಲ್ಲ, ಯಾಕಂದ್ರೆ ಆಕ್ಸಿಜನ್ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಈ ಮನಸ್ಸು ಯಾವಾಗಲೂ ನೆಮ್ಮದಿಯಾಗಿರಬೇಕಾದ್ರೆ, ಒಂದು ಮನಸ್ಸು ಯಾವಾಗಲೂ ಏನೂ ತೊಂದರೆ ಇರದೆ ಅದು ನೆಮ್ಮದಿಯಾಗಿರಬೇಕಾದ್ರೆ ಅದಕ್ಕೆ ವಿಟಮಿನ್ ಎಂ ಎಂಬುವಂಥದ್ದು
ಹ್ಮ್ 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 ಅಂದ್ರೆ ದೇಹದಲ್ಲಿ ಬೇರೆ ವಿಟಮಿನ್ಗಳು ಆಚೆ ಈಚೆ ಆದ್ರೆ ತೊಂದರೆ ಆಗ್ತದೆ, ಅದೇ ರೀತಿ ಜೀವನದಲ್ಲಿ ವಿಟಮಿನ್ ಎಂ ಕಮ್ಮಿ ಆದ್ರೆ ಕಷ್ಟ ಆಗ್ತದೆ.
ಕರೆಕ್ಟ್ ಅಗತ್ಯ ಉಂಟು. ಆಕ್ಸಿಜನ್ ಎಷ್ಟು ಅಗತ್ಯ ಉಂಟು ಅದೇ ಥರ ಈ ನಮ್ಮ ಫೈನಾನ್ಸ್ ಎಂಬುವಂಥದ್ದು, ಮನಿ ಎಂಬುವಂಥದ್ದು ದೊಡ್ಡ ರೋಲನ್ನು ತಗೊಳ್ತದೆ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಇದರ ಒಂದು ಉಪಯೋಗವನ್ನು ಯುವ ಜನತೆ ತಗೊಳ್ಬೇಕು.
ಹ್ಮ್
ಆ ಒಂದು ಉದ್ದೇಶದಿಂದ ದೇಶದ ಎಲ್ಲ ಕಡೆಗಳಲ್ಲಿ ಈ ಹಣಕಾಸಿನ ವಿಚಾರವಾಗಿ ಲಿಟ್ರಸಿ ಪ್ರೋಗ್ರಾಮ್ಗಳು ನಡೀತಾ ಉಂಟು.
ಹ್ಮ್
ಅಂದರೆ ಒಂದು ಯಂಗ್ ಮೈಂಡಿಗೆ ಇದರ ಅದ್ಭುತ ಏನು, ಇದರ ಇಂಪಾರ್ಟೆನ್ಸ್ ಏನು ಎಂಬುದರ ಬಗ್ಗೆ ನಾವು ತಿಳಿಪಡಿಸಬೇಕು ಎಂಬುದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹ್ಮ್ ಓಕೆ ಸರ್, ಈಗ ಅದೇ ರೀತಿ ತುಂಬಾ ಜನರಲ್ಲಿರುವಂತ ಒಂದು ಕನ್ಫ್ಯೂಷನ್ ಅಂತ ಹೇಳಿದ್ರೆ ಸೇವಿಂಗ್ಸ್ ಹೇಗೆ ಮಾಡಬೇಕು ಅಥವಾ ಅದನ್ನ ಹೇಗೆ ಇನ್ವೆಸ್ಟ್ ಮಾಡಬೇಕು ಅನ್ನುವಂಥದ್ದನ್ನು. ಈಗ ಸೇವಿಂಗ್ಸ್ ಮತ್ತೆ ಇನ್ವೆಸ್ಟ್ ಅಂದ್ರೆ ಏನು, ಮತ್ತೆ ಅದನ್ನೊಂದು ಸಾಮಾನ್ಯ ಜನರಿಗೆ ಅರ್ಥ ಆಗುವಾಗೆ ಯಾವ ರೀತಿ ಹೇಳ್ಬೋದು?
ಈಗ ಜಗತ್ತಿನ ದೊಡ್ಡ ವ್ಯಕ್ತಿ ವಾರೆನ್ ಬಫೆಟ್ ಅಂತ ನಿಮ್ಗೆ ಗೊತ್ತಿರ್ಬೋದು.
ಹ್ಮ್ ಹ್ಮ್
ವಾರೆನ್ ಬಫೆಟ್ ಅವರು ಈಗ ಒಂದು 95 ವರ್ಷದ ಪ್ರಾಯದವರು.
ಹ್ಮ್
ಅವರು 11ನೇ ವರ್ಷ ಪ್ರಾಯ ಇರುವಾಗಲೇ ಅವರು ಸ್ಟಾಕ್ ಮಾರ್ಕೆಟ್ಗೆ ಎಂಟರ್ ಆಗಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಕಾರಣ ಅಂತ ಹೇಳಿದ್ರೆ ಅವರ ತಂದೆಯವರು ಈ ಸ್ಟಾಕ್ ಬ್ರೋಕರ್ ಆಗಿದ್ರು, ಆದ ಕಾರಣ. ಈಗ ಈ ಒಂದು ಸೇವಿಂಗ್ಸ್ ಅಂತ ಹೇಳುವಾಗ ಅವರೊಂದು ಮಾತು ಹೇಳ್ತಾರೆ, don't save what is left after spending, instead you spend what is left after saving.
hmm
I reiterate this, don't save what is left after spending, instead you spend what is left after saving.
ಹ್ಮ್
ಅಂದರೆ ಒಬ್ಬ ಮನುಷ್ಯನ ಫೋಕಸ್, ನಾವು ಅರ್ನ್ ಮಾಡುವಂಥ ಇನ್ಕಮ್ ಏನುಂಟು ಆ ಇನ್ಕಮಲ್ಲಿ ಮೊದಲನೇದಾಗಿ ನಾವು ಇಷ್ಟು ಪರ್ಸೆಂಟ್ ಸೇವ್ ಮಾಡಬೇಕು, ನಂತರ ಅದರಲ್ಲಿ ಉಳ್ದದನ್ನು ನಾವೇನು ಮಾಡಬೇಕು, ಸ್ಪೆಂಡ್ ಮಾಡಬೇಕು.
ಸೇವಿಂಗ್. ಹ್ಮ್ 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 ಖರ್ಚಾದದ್ರಲ್ಲಿ ಉಳ್ದದನ್ನ ಸೇವ್ ಮಾಡೋದಲ್ಲ, ಸೇವಿಂಗ್ಸ್ ಆದದ್ರಲ್ಲಿ ಅದನ್ನ ಖರ್ಚು ಮಾಡ್ಬೇಕು.
ಅಲ್ಲ, ಇದು ಮಾಡಬೇಕು. ಇದು ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ನಾವೇನ್ ಮಾಡ್ತೇವೆ, ಒಂದು 10,000 ದುಡಿದ್ರೆ 10,000ದಲ್ಲಿ ನಾವು 8-9 ಸಾವಿರ ಖರ್ಚು ಮಾಡಿಬಿಡ್ತೇವೆ. ಉಳಿದ 1,000 ಅಥವಾ 2,000ವನ್ನ ನಾವು ಉಳಿಸ್ಲಿಕ್ಕೆ, I mean ಉಳಿಸ್ಲಿಕ್ಕೆ ನೋಡ್ತೇವೆ. ಆದ್ರೆ ಅದು ಫಾರ್ಮುಲಾ ಕಂಪ್ಲೀಟ್ ಆಗಿ ಉಲ್ಟಾಗಿರ್ತದೆ.
ಅಂದ್ರೆ ಉಳಿಲೇಬೇಕು ಅಂತ ಏನಿಲ್ಲ, ಉಳಿದ್ರೆ ಮಾತ್ರ ಇಡುವಂತದ್ದು.
ಆ ಥರ ಮಾಡಬಾರ್ದು. ಫಸ್ಟಿಗೆ ಉಳಿಸ್ಬೇಕು, ನಂತರ ನಾವು ಏನು ಮಾಡಬೇಕು, ಮತ್ತೆ ನಾವು ಖರ್ಚು ಮಾಡಬೇಕು. ಈ ಒಂದು ಸೂತ್ರವನ್ನ ಎಲ್ಲರೂ ತಿಳ್ಕೊಂಡ್ರೆ ನಮಗೆ ಸೇವಿಂಗ್ ಎಂಬುವಂಥದ್ದು ತುಂಬಾ ಈಸಿ ಆಗಿರ್ತದೆ.
ಹ್ಮ್ ಹ್ಮ್
ಆ ಸೇವ್ ಯಾಕೆ ನೋಡಿ, ಪ್ರತಿಯೊಂದು ದೇಶದ್ದು ಈಗ ನಾವು ಹೇಳ್ತೇವಲ್ಲ, ಈ GDP, GNP ಆಗಲಿ, ಅಥವಾ ಒಂದು ದೇಶ ಒಂದು ಬೆಳಿಬೇಕಾದ್ರೆ ಆ ದೇಶದಲ್ಲಿರುವಂತಹ ಪ್ರಜೆಗಳು ತಾವು ಕೂಡಿಡುವಂತಹ ಒಂದು ಸ್ವಲ್ಪ ಸ್ವಲ್ಪ ಹಣ ಅದೇ ದೊಡ್ಡದಾಗಿ ಬೆಳೆದು ಬಿಟ್ಟು ಆ ದೇಶ ಬೆಳೀತದೆ.
ಹ್ಮ್
ಈಗ ನಮ್ಮ ದೇಶದಲ್ಲಿ ನಾವು ಹೇಳ್ತೇವೆ, ನಮ್ಮಲ್ಲಿ ರೋಡ್ ಫೆಸಿಲಿಟಿ ಆಗಲಿ ಅಥವಾ ನೀರಿದು ಫೆಸಿಲಿಟಿ ಆಗಲಿ, ಎಂತಾರೊಂದು ಫೆಸಿಲಿಟಿ ಆಗಬೇಕಾದ್ರೆ ಆ ಒಂದು ಹಣ ಯಾರ್ದು? ಅದು ಪ್ರಜೆಗಳ ಹಣ. ಆ ಹಣ ಎಲ್ಲಿಂದ ಬರ್ತದೆ? ಅವರು ಸೇವಿಂಗ್ಸ್, ಡೈಲಿ ಸೇವ್ ಮಾಡುವಂತಹ ಹಣದಿಂದ ಅದು ಬರ್ತದೆ.
ಅಂದ್ರೆ ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಪ್ರತಿಯೊಬ್ಬರ ಪಾತ್ರ ಇದೆ ಅನ್ನುವ.
ಎಸ್, ಪ್ರತಿಯೊಬ್ಬರ ಪಾತ್ರ, ಅದರಲ್ಲೂ ಯಾವ್ದ್ರ ಪಾತ್ರ? ಅದು ಉಳಿತಾಯದ ಪಾತ್ರ ಭಾರಿ ದೊಡ್ಡದಾಗಿ ಫಂಡಮೆಂಟಲ್ಸ್ ಎಲ್ಲ ಫಿನಾನ್ಷಿಯಲ್ಗೆ ದೇಶದಲ್ಲಿ ಆಗುವಂಥ ಎಲ್ಲ ಆಗು ಹೋಗುಗಳು, ಜನಗಳ ಜಾಬ್ ಆಗಲಿ ಅಥವಾ ಅವರ ಇನ್ವೆಸ್ಟ್ಮೆಂಟ್ ಆಗಲಿ ಅಥವಾ ಯಾವುದೇ ಎಂಥದೋ ಒಂದು ಯಾವುದೇ ಒಂದು ರೀತಿಯಾಗಿ ಅವರು ಮಾಡುವಂತಹ ಇನ್ವೆಸ್ಟ್ಮೆಂಟು ಎಂಥದೋ ಆಗಲಿ, ಅದಕ್ಕೆಲ್ಲದಕ್ಕೆ ಕಾರಣ ಎಂಬುವಂಥದ್ದು ಉಳಿತಾಯ.
ಹ್ಮ್ ಹ್ಮ್
ಆ ಸೇವಿಂಗ್ಸ್ ಎಂಬುದನ್ನು ನಾವು ಗಟ್ಟಿ, ಈಗ ಮನೆಗೆ ಹೇಗೆ ನಾವು ಫೌಂಡೇಶನ್ ಅನ್ನ ಅಡಿಪಾಯವನ್ನ ಗಟ್ಟಿ ಮಾಡಿಡ್ತೇವೋ ಅದೇ ತರ ಸೇವಿಂಗ್ ಎಂಬುವಂಥದ್ದು ಒಂದು ದೊಡ್ಡ ಫೌಂಡೇಶನ್.
ಅಂದ್ರೆ ಅವರ ಮುಂದಿನ ಭವಿಷ್ಯಕ್ಕೆ ಅದು ಹೆಲ್ಪ್ ಆಗುತ್ತೆ ಅನ್ನುವ.
ಖಂಡಿತವಾಗ್ಲು ಈ ಶಿಕ್ಷಣಕ್ಕಾಗ್ಲಿ ಅಥವಾ ಮದುವೆ ಆಗಲಿ ಅಥವಾ ಏನು ಏನು ಮುಂದಕ್ಕೆ ಏನಾದರೂ ಅವರು ಬೆಳಿಬೇಕು, ತನ್ನ ಕಾಲಲ್ಲಿ ತಾನು ನಿಲ್ಬೇಕು, ಮತ್ತೊಬ್ಬರಿಗೆ ತನ್ನಿಂದ ಸಹಾಯ ಆಗಬೇಕು, ಎಂತಕ್ಕಾದ್ರೂ ಕೂಡ ಈ ಸೇವಿಂಗ್ಸ್ ಎಂಬುವಂಥದ್ದು ಅತಿ ಮುಖ್ಯವಾಗಿರುತ್ತೆ.
ಹ್ಮ್ ಹ್ಮ್ ಸರ್, ಅದೇ ರೀತಿ ಈಗ ತುಂಬಾ ಜನರಿಗೆ ಒಂದು ಸಮಸ್ಯೆ ಆಗಿರುವಂತದ್ದು ಈ ಇನ್ಕಮ್ ಮತ್ತೆ ನೆಟ್ವರ್ತ್ ಅಂದ್ರೆ ಏನು ಅನ್ನುವಂಥದ್ದು. ಅದರ ಬಗ್ಗೆ ಸರಿಯಾಗಿ ಮಾಹಿತಿ ಇರೋದಿಲ್ಲ. ಇನ್ಕಮ್ ಅಂದ್ರೆ ಏನು, ನೆಟ್ವರ್ತ್ ಅಂದ್ರೆ ಏನು ಅಂತ, ಅದು ಏನು?
ಈಗ ನಾವು ಇನ್ಕಮ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಈಗ ನಾವು ನೋಡ್ತೇವೆ, ನಾವೀಗ ಎಲ್ಲರೂ ಕೂಡ ಸ್ಯಾಲ್ರಿ ಇನ್ಕಮ್ ತಗೊಳ್ತೇವೆ. ಯಾವ ವ್ಯಕ್ತಿ ಒಂದು ಸಂಸ್ಥೆಯಲ್ಲಿ ದುಡಿತಾನೋ ಆ ವ್ಯಕ್ತಿಗೆ ತಿಂಗಳಿಗೆ ಸಂಬಳ ಬರ್ತದೆ, ಇದು ಸ್ಯಾಲ್ರಿ. ಅದೇ ತರ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ, ಬಿಸ್ನೆಸ್ ನಡೆಸುವವರಿಗೆ ಬಿಸ್ನೆಸ್ ಪ್ರಾಫಿಟ್ ಅಂತ ಹೇಳ್ತೇವೆ. ಈಗ ಲಾಯರ್ ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಗಲಿ, ಇವರೆಲ್ಲ ಪ್ರೊಫೆಷನಲ್ ಇನ್ಕಮ್ ಅನ್ನ ತಗೊಳ್ತಾರೆ. ಇದೆಲ್ಲ ಬರ್ತದೆ ಬರ್ತದೆ ಬರ್ತದೆ.
ಅಂದ್ರೆ ಫಿಕ್ಸ್ಡ್ ಅಮೌಂಟ್ ಎಷ್ಟು ಬರ್ತದೆ ಅಂತ ಗೊತ್ತಿರ್ತದೆ.
ಇದೆಲ್ಲವೂ ಕೂಡ ಏನಾಗಿರ್ತದೆ, ಇದೊಂದು ಇನ್ಕಮ್ ಆಗಿರ್ತದೆ. ಇನ್ಕಮ್ ಅಂದ್ರೆ ಆದಾಯ. ಈ ಆದಾಯವನ್ನು ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೇವೆ ಅಂತ ಹೇಳಿದ್ರೆ, ವರ್ಷಕ್ಕೊಂದು ಸರಿ ಕ್ಯಾಲ್ಕುಲೇಟ್ ಮಾಡ್ತೇವೆ. ಈಗ ನಮ್ಮ ಭಾರತ ದೇಶದ ಸಿನಾರಿಯೋ ನೋಡಿದ್ರೆ ನಮ್ದು ಯಾವಾಗಲೂ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗೋದು ಏಪ್ರಿಲ್ 1 ಇಂದ ಮಾರ್ಚ್ 31 ತನಕ. ನಮ್ದು ಕ್ಯಾಲೆಂಡರ್ ಇಯರ್ ನಾವು ಫಾಲೋ ಮಾಡೋದಿಲ್ಲ. ಈಗ ಅಮೆರಿಕ ಮತ್ತೊಂದು ದೇಶ ಬಿಟ್ಟರೆ ನಾವು ನಮ್ಮ ಕ್ಯಾಲೆಂಡರ್, ನಮ್ದು ಫೈನಾನ್ಷಿಯಲ್ ಇಯರ್ ಇಲ್ಲ ಅಲ್ಲ.
ಹ್ಮ್ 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 ಜನವರಿ ಡಿಸೆಂಬರ್ ಅಲ್ಲ. ಹ್ಮ್
ಆ ಫಿನಾನ್ಷಿಯಲ್ ಇಯರ್ ಕ್ಯಾಲ್ಕುಲೇಟ್ ಏನು ಮಾಡ್ತೇವೆ, ಆ ಫಿನಾನ್ಷಿಯಲ್ ಇಯರ್ ಅಲ್ಲಿ ಏನು ಬರ್ತದೆ ಅದನ್ನ ಆದಾಯ ಅಂತ ಕರಿತೇವೆ.
ಹ್ಮ್ ಹ್ಮ್
ಆದಾಯ ಎಂಬುವಂಥದ್ದು ನಿಮಗೆ ಈಗಾಗಲೇ ಹೇಳಿದೆ ನಾನು, ಅದು ಸ್ಯಾಲ್ರಿ ಆಗಿರ್ಬೋದು, ಬಿಸ್ನೆಸ್ ಪ್ರಾಫಿಟ್ ಆಗಿರ್ಬೋದು, ಅಥವಾ ಪ್ರೊಫೆಷನಲ್ ಇನ್ಕಮ್ ಆಗಿರ್ಬೋದು. ಆದರೆ ನೆಟ್ವರ್ತ್ ಎಂಬುವಂಥದ್ದು ಅದಲ್ಲ. ನೆಟ್ವರ್ತ್ ಎಂಬುವಂಥದ್ದು ನಾವು ಇದಕ್ಕಿಂತ ಮುಂಚೆನೇ ಏನಾದರೂ ಅಸೆಟ್ ಸೇವ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ಅದು ಲ್ಯಾಂಡ್ ಆಗಿರ್ಬೋದು, ಅದು ಬಿಲ್ಡಿಂಗ್ ಆಗಿರ್ಬೋದು, ಅದು ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಫಿಕ್ಸ್ಡ್ ಇನ್ಕಮಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದರೆ, ಇಂಟ್ರೆಸ್ಟ್ ಎಷ್ಟೋ ವರ್ಷಗಳಿಂದ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದಿದ್ರೆ, ಏನಾದ್ರೂ ನಮ್ಮ ಹತ್ರ ಓವರ್ the years ಏನಾದ್ರೂ ಇನ್ವೆಸ್ಟ್ಮೆಂಟ್ಗಳನ್ನು ನಾವು ಬೇರೆ ಬೇರೆ ರೂಪದಲ್ಲಿ ಮಾಡಿದ್ರೆ ಅದನ್ನ ಟೋಟಲ್ ನೆಟ್ವರ್ತ್ ಅಂತ ಕರೀತಾರೆ. ಅದಕ್ಕೋಸ್ಕರ ಈ ಕನ್ಫ್ಯೂಷನ್ ಜನಗಳಿಗೆ ಇರ್ತದೆ, ಇನ್ಕಮ್ ಅಂದ್ರೆ ಏನು, ನೆಟ್ವರ್ತ್ ಅಂದ್ರೆ. ಇನ್ಕಮ್ ಅಂತ ಹೇಳಿದ್ರೆ ನಮ್ಮ ಒಂದು ವರ್ಷದಲ್ಲಿ ಆ ಫಿನಾನ್ಷಿಯಲ್ ಇಯರ್ ಅಲ್ಲಿ ಏನೆಲ್ಲ ಗಳಿಸ್ತೇವೆ ಅದನ್ನ ಇನ್ಕಮ್ ಅಂತ ಕರಿತೇವೆ. ಈ ನೆಟ್ವರ್ತ್ ಅಂತ ಹೇಳಿದ್ರೆ ಅದು ಎಷ್ಟೋ ವರ್ಷಗಳಿಂದ ಬಂದದ್ದು, ಅದನ್ನು ನಾವು ಉಳಿಸ್ಕೊಂಡು ಹೋಗ್ತಾ ಇರ್ತೇವೆ. ಹೇಳ್ತೇವಲ್ಲ, ಈಗ ನಮ್ಮ ವಾರೆನ್ ಬಫೆಟ್ ನೆಟ್ವರ್ತ್ ಏನ್ ಹೇಳ್ತೇವೆ, $157 ಬಿಲಿಯನ್ ಅಂತ ಹೇಳ್ತೇವೆ. $157 ಬಿಲಿಯನ್ ಅಂದ್ರೆ ಎಷ್ಟೋ ದೊಡ್ಡದು ಗಾತ್ರ, ಅದು ತುಂಬಾ ದೊಡ್ಡ ಗಾತ್ರ. ಅದೇ $1 ಬಿಲಿಯನ್ ಅಂತ ಹೇಳಿದ್ರೆ 24,000 ಕೋಟಿ. ಈಗ ಹೇಳ್ತೇವಲ್ಲ ನಮ್ಮಲ್ಲಿ ಯುನಿಕಾರ್ನ್ ಕಂಪನೀಸ್ ಅಂತೇಳಿ ಒಂದು 17-18 ಕಂಪನಿಗಳು ಆಯ್ತಲ್ಲ ಸ್ಟಾರ್ಟ್ಅಪ್ ಅಲ್ಲಿ. ಅದು ಒಂದು ಕಂಪನಿ ಒಂದು $1 ಬಿಲಿಯನ್ ಸ್ಟೇಟಸ್ಗೆ ಬಂದು ಕೂಡಲೇ ಅದನ್ನು ಯುನಿಕಾರ್ನ್ ಕಂಪನಿ ಅಂತ ಕರಿತೇವೆ. ಆದ ಕಾರಣ 117 ಕಂಪನಿಗಳು ಉಂಟು. ಅದಕ್ಕೋಸ್ಕರ ನೆಟ್ವರ್ತ್ ಅಂದ್ರೆ ಟೋಟಲ್ ವರ್ತ್, ಈ ಇನ್ಕಮ್ ಅಂದ್ರೆ ಪ್ರತಿ ವರ್ಷವೂ ನಾವು ಏನೆಲ್ಲ ಗಳಿಸ್ತೇವೆ ಅದನ್ನು ಇನ್ಕಮ್ ಅಂತೇಳಿ ಕರಿತೇವೆ.
ಸರ್, ಅದೇ ರೀತಿ ಈಗ ಈ ಆದಾಯ ಮತ್ತೆ ಅದರ ಜೊತೆಗೆ ಈ ಹಣದುಬ್ಬರ, ಅದರ ಜೊತೆ ಈ ಇನ್ವೆಸ್ಟ್ಮೆಂಟ್, ಇದನ್ನ ಮೂರನ್ನು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನ ನಡೆಸ್ಬೋದು ಅನ್ನುವಂಥದ್ದು.
ಅದೇ ಈಗ ನಮ್ಮ ಎದುರಿರುವಂತಹ ದೊಡ್ಡ ಒಂದು ಥ್ರೆಟ್ ಅಂತ ಹೇಳಿದ್ರೆ ಇನ್ಫ್ಲೇಷನ್, ಹಣದುಬ್ಬರ ಅಂತ ಈಗ ಹೇಳ್ತೇವೆ ನಾವು. Earn income to invest beat against the inflation. Earn income to invest beat against the inflation. ಯಾಕೆ ತಪ್ಪಿಸಬೇಕು ಅಂತ ಮಾಡ್ತೇವೆ.
ಹಣದುಬ್ಬರವನ್ನ ತಪ್ಪಿಸ್ಲಿಕ್ಕೋಸ್ಕರ ನಾವು ಆದಾಯದಲ್ಲಿ ಇನ್ವೆಸ್ಟ್ ಮಾಡ್ಬೇಕು.
ಈಗ ನೋಡಿ, ನಾನು ಒಂದು ಉದಾಹರಣೆ ಕೊಡ್ತೇನೆ. ಈಗ ನಾವು ನೋಡ್ತೇವೆ, 1 ಲೀಟರ್ ಹಾಲು ಬೆಲೆ ಈಗ ಹತ್ರ ಹತ್ರ 50 ರೂಪಾಯಿ ಉಂಟು. ಈಗ 50 ರೂಪಾಯಿ ಅಂತ ಎನ್ಸ್ಕೊಳ್ಳಿ. 1980ರಲ್ಲಿ 1 ಲೀಟರ್ ಹಾಲಿಗೆ 8 ರೂಪಾಯಿ 30 ಪೈಸೆ, ಅಂದ್ರೆ 100 ರೂಪಾಯಿಗೆ 12 ಲೀಟರ್ ಹಾಲು ಸಿಗ್ತಾ ಇತ್ತು 1980. ಈಗ 2025, ಅಂದ್ರೆ 45 ವರ್ಷದ ಹಿಂದೆ. ನಾನು ಸಿಂಪಲ್ ಎಕ್ಸಾಂಪಲ್ ಹೇಳೋದು, 45 ವರ್ಷದ ಹಿಂದೆ 1 ಲೀಟರ್ ಹಾಲು ಬೆಲೆ 8 ರೂಪಾಯಿ 30 ಪೈಸೆ, ಅಂದ್ರೆ 100 ರೂಪಾಯಿಗೆ 12 ಲೀಟರ್ ಹಾಲು ಸಿಗ್ತಾ ಇತ್ತು. ಈಗ ಅದೇ ಖಾಲಿ 2 ಲೀಟರ್ ಹಾಲು ತಗೋಬೇಕಾದ್ರೆ ನಾವು 100 ರೂಪಾಯಿ ಕೊಡ್ಬೇಕು. 100 ರೂಪಾಯಿಗೆ ಖಾಲಿ 2 ಲೀಟರ್ ಹಾಲು ಮಾತ್ರ ಸಿಗುದು. ಅಂದ್ರೆ ಅರ್ಥ ಎಂತ, ದಿನ ಹೋದಂತೆ ಈ ವಸ್ತುಗಳ ಬೆಲೆ ಜಾಸ್ತಿ ಆಗ್ತದೆ. ಯಾವಾಗ ವಸ್ತುಗಳ ಬೆಲೆ ಜಾಸ್ತಿ ಆಗ್ತದೋ,
ಅಂದ್ರೆ ಅಷ್ಟು ವರ್ಷ ಹಿಂದೆ ಹೋಗ್ಬೇಕು ಅಂತಿಲ್ಲ, ನಾವೀಗ ಒಂದು ವರ್ಷದ ಹಿಂದೆ ಹೋದ್ರು ಕೂಡ ವ್ಯತ್ಯಾಸಗಳು ಸಿಗ್ತಾನೆ ಇರ್ತದೆ.
ಕರೆಕ್ಟ್ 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 ಸಿಗ್ತದೆ ತುಂಬ. ನಾನು ಯಾಕೆ ಹೋಗುದು, ಅದು ಡ್ರಾಸ್ಟಿಕ್ ಡಿಫರೆನ್ಸ್ ಗೊತ್ತಾಗ್ತದೆ ನಮಗೆ.
ಗೊತ್ತಾಗ್ಲಿ ಅಂತ.
ಸೊ ಹೀಗೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ಒಂದು ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ, ಇನ್ಫ್ಲೇಷನ್ ಅಂತ ಹೇಳಿದ್ರೆ ಏನ್ ಗೊತ್ತಾ, ಈಗ ಒಂದು ವಸ್ತುವಿನ ಬೆಲೆ ಜಾಸ್ತಿ ಆದ ಕೂಡಲೇ ಏನಾಗ್ತದೆ, ಜನಗಳಿಗೆ ಅದನ್ನ ಬೈ ಮಾಡುವಂತಹ ಕೆಪಾಸಿಟಿ ಇರುವುದಿಲ್ಲ. ಈ ಪರ್ಚೇಸಿಂಗ್ ಪವರ್ ಎಂಬುವಂಥದ್ದು ಕಮ್ಮಿ ಆಗ್ತದೆ. ಯಾವಾಗ ಪರ್ಚೇಸಿಂಗ್ ಪವರ್ ಕಮ್ಮಿ ಆಗ್ತದೋ ಅಲ್ಲಿ ಏನಾಗ್ತದೆ, ಈ ಕಂಪನಿಗಳಲ್ಲಿ ಪ್ರೊಡಕ್ಷನ್ ಸ್ಟಾಪ್ ಆಗ್ತದೆ. ಅಲ್ಲಿ ಪ್ರೊಡಕ್ಷನ್ ಸ್ಟಾಪ್ ಆಗುವಾಗ ಏನಾಗ್ತದೆ, ಈ ಜನಗಳಿಗೆ ಎಂಪ್ಲಾಯ್ಮೆಂಟ್ ಕಳೆದೋಗ್ತದೆ. ಜನಗಳಿಗೆ ಪ್ರೊಡಕ್ಷನ್ ಇಲ್ಲದ್ರೆ ಜನಗಳನ್ನ ಯಾಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು? ಅವರು ಜನಗಳು ಕೆಲಸವನ್ನ ಕಳ್ಕೊಳ್ತಾರೆ. ಯಾವಾಗ ಜನಗಳು ಕೆಲಸವನ್ನ ಕಳ್ಕೊಳ್ತಾರೋ ಅಲ್ಲಿ ಅವರ ಹತ್ರ ಇನ್ಕಮ್ ಕೆಪಾಸಿಟಿ ಇರುವುದಿಲ್ಲ.
ಆದಾಯವನ್ನು ಕಳ್ಕೊಳ್ಳೋದು.
ಯಾವಾಗ ಇನ್ಕಮ್ ಇಲ್ವೋ ಡೆಫಿನೆಟ್ಲಿ ಅವರಿಗೆ ಬೈ ಮಾಡುವಂತ ಕೆಪಾಸಿಟಿ ಇರುವುದಿಲ್ಲ. ನೋಡಿ ಎಷ್ಟೊಂದು ಇದು ನೋಡಿ, ನೀವೀಗ ಕೇಳಿದ್ರಲ್ಲ ನನ್ನ ಹತ್ರ ಏನು ಅದರ ಮಧ್ಯದಲ್ಲಿರುವಂತಹ ಇದು ಏನು ಅಂತ, ಇನ್ಕಮ್ ಎಂಬುವಂಥದ್ದು To you earn income to invest and beat against inflation. ಈಗಾಗಲೇ ನೀವು ನಿಮಗೆ ಬರುವಂಥ ಇನ್ಕಮ್ ಅನ್ನ ಸ್ವಲ್ಪ ಸ್ವಲ್ಪ ಸೇವ್ ಮಾಡ್ಕೊಂಡು ಹೋದ್ರೆ ನಾಳೆ ಎಷ್ಟು ದೊಡ್ಡ ಇನ್ಫ್ಲೇಷನ್ ಬಂದರೂ ಕೂಡ ಆ ಉಳಿತಾಯ ಮಾಡಿದ ದುಡ್ಡಿನಿಂದ ಅದನ್ನು ಎದುರಿಸುವಂತಹ ಶಕ್ತಿ ನಿಮ್ಮ ಹತ್ರ ಇರ್ತದೆ ಎಂಬುದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೆಲವೊಂದು ಸಮಯದಲ್ಲಿ ಇನ್ಕಮ್ ಕೂಡ ಬರದೇ ಇದ್ದ ಸಮಯದಲ್ಲಿ ಕೂಡ ಇದರಿಂದಾಗಿ ಬಂದಂತ ಲಾಭಗಳಿರ್ತವೆ ಅಂತ.
Correct, perfect, yes yes yes.
Sir, ಅದೇ ರೀತಿ ಈಗ ಸಾಮಾನ್ಯ ಜನರಿಗೆ ಗೊತ್ತಿರುವಂತದ್ದು ಈ ಇನ್ಕಮ್ ಅಂತ ಹೇಳಿದ್ರೆ ನಾವು ದುಡಿತೇವೆ, ಅದಕ್ಕೆ ಸಿಕ್ಕುವಂತ ಹಣಗಳು ನಮ್ಗೆ ಈಗ ತಿಂಗಳಿಗೆ ದುಡಿಬೋದು, ದಿವಸಕ್ಕೆ ದುಡಿಬೋದು, ಆ ರೀತಿ ಅದಕ್ಕೆ ಬಂದಂತ ಹಣಗಳನ್ನ ಅಥವಾ ಒಂದು ಅಮೌಂಟ್ ಅನ್ನ ನಾವು ಇನ್ಕಮ್ ಅಂತ ಹೇಳ್ತೇವೆ. ಆದ್ರೆ ನಿಮ್ಮ ಪ್ರಕಾರ ವಿಧಗಳು ಅಂತ ಏನಾದ್ರೂ ಇದೆಯಾ ಇನ್ಕಮ್ ಅಲ್ಲಿ?
ಇನ್ಕಮ್ ಅಲ್ಲಿ ಆದಾಯದಲ್ಲಿ ವಿಧಗಳು ಉಂಟು. ಅದನ್ನು ನಾವು ಏನು ಹೇಳ್ತೇವೆ ಅಂದ್ರೆ ಆಕ್ಟಿವ್ ಇನ್ಕಮ್ ಮತ್ತು ಪ್ಯಾಸಿವ್ ಇನ್ಕಮ್ ಅಂತ ಕರೀತೇವೆ. ಆಕ್ಟಿವ್ ಇನ್ಕಮ್ ಅಂದ್ರೆ ಪ್ರಾಥಮಿಕ ಆದಾಯ, ಪ್ಯಾಸಿವ್ ಇನ್ಕಮ್ ಅಂತ ಹೇಳಿದ್ರೆ ಎಂತ ಹೇಳ್ತಾರೆ ಸೆಕೆಂಡ್ರಿ, ಅಂದ್ರೆ ಅದೊಂಥರ ದ್ವಿತೀಯ ಆದಾಯ ಅಂತ ಹೇಳಿ ಹೇಳ್ಬೋದು.
ಹ್ಮ್
ಈಗ ಪ್ರಾಥಮಿಕ ಆದಾಯ ಅಂದ್ರೆ ಏನು? ಇದರಲ್ಲಿ ನಾವೇನು ಹೇಳ್ತೇವೆ, we work for money. When we are working for money which is called as an active income. ಅಂದ್ರೆ ನಾವು ಈಗ ಯಾವುದು ಉದಾಹರಣೆ, ಒಂದು ಸ್ಯಾಲರಿ, ನಾವೆಲ್ಲ ಸ್ಯಾಲರಿ ತಗೊಳ್ತೇವೆ ತಿಂಗಳಿಗೆ ತಿಂಗಳಿಗೆ, ಅದು ಆಕ್ಟಿವ್ ಇನ್ಕಮ್.
ಹ್ಮ್
ಒಬ್ಬ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾನೆ, ಅವನಿಗೆ ಬಿಸ್ನೆಸ್ ಪ್ರಾಫಿಟ್ ಬರ್ತದೆ, ಅದು ಎಗೇನ್ ಆಕ್ಟಿವ್ ಇನ್ಕಮ್. ಅದೇ ಥರ ನಾನು ನಿಮಗೆ ಹೇಳಿದೆ, ಲಾಯರ್ ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ ಆಗಲಿ, ಅವರಿಗೆ ಬರುವಂತಹ ಪ್ರೊಫೆಷನಲ್ ಇನ್ಕಮ್ ಅದು ಕೂಡ ಆಕ್ಟಿವ್ ಇನ್ಕಮ್. ಇದಕ್ಕೇನು ಗೊತ್ತಾ, ನಾವು ನಮ್ಮ ಎಫರ್ಟ್ ಹಾಕಬೇಕು.
ಹ್ಮ್
That is called as we work for money, we put in our hard work in order to earn such money. ಆದರೆ ಪ್ಯಾಸಿವ್ ಇನ್ಕಮ್ ಅಂದ್ರೆ ಏನು? Money works for you. Money works for you ಅಂದ್ರೆ ಏನು? ಈಗ ಆಲ್ರೆಡಿ ನಿಮ್ಮ ಹತ್ರ ಆಕ್ಟಿವ್ ಇನ್ಕಮ್ ಉಂಟು, ಆ ಆಕ್ಟಿವ್ ಇನ್ಕಮ್ ಅನ್ನು ನೀವೇನ್ ಮಾಡ್ತೀರಾ? ನೀವು ಬೇರೆ ಬೇರೆ ಸೋರ್ಸ್ಗಳಲ್ಲಿ, ಅದು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಅವೆನ್ಯೂ ಸಿಗ್ತದೆ. ಅದು ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಅಥವಾ ಕಮೋಡಿಟೀಸ್ ಆಗ್ಬೋದು, ಸ್ಟಾಕ್ ಮಾರ್ಕೆಟ್ ಆಗ್ಬೋದು, ಲ್ಯಾಂಡ್ ಆಗ್ಬೋದು. ಈ ಬೇರೆ ಬೇರೆ ಥರದಲ್ಲಿ ನೀವು ಪ್ಯಾಸಿವ್ ಅಂದರೆ ನೀವು ಇನ್ವೆಸ್ಟ್ ಮಾಡಿ ಮೌನ ಕೂತ್ಕೊಳ್ತೀರ, ಅದರಲ್ಲಿ ಉತ್ಪತ್ತಿ ಬರ್ತಾ ಇರ್ತದೆ ನಿಮಗೆ, ಅರ್ಥ ಆಯ್ತಾ? ರೆಂಟಲ್ ಇನ್ಕಮ್ ಆಗಿರ್ಬೋದು, ಇದೆಲ್ಲವೂ ಕೂಡ ಉತ್ಪತ್ತಿ ಬರ್ತಾ ಇರ್ತದೆ.
ಹ್ಮ್ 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 ಹ್ಮ್
ಇದನ್ನು ಪ್ರೂವ್ ಮಾಡ್ಲಿಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೇನೆ, ಇದೊಂಥರ ಲೇಮನಿ ಕೊಡುವಂಥ ಎಕ್ಸಾಂಪಲ್. ನೋಡಿ, ನೀವು ಒಂದು ಸಾಧಾರಣ ಒಂದು ನಮ್ಮ ಒಂದು ಇರುವೆ ಮತ್ತು ಮಿಡತೆ ಅಂತ ಹೇಳ್ತೇವೆ, ಗ್ರಾಸ್ ಹೂಪರ್ ಅಂಡ್ ಆಂಟ್. ನೀವು ನೋಡಿರ್ಬೋದು, ಇರುವೆಗಳೇನ್ ಮಾಡ್ತದೆ ಈ ವಸಂತ ಋತುವಲ್ಲಿ, ನೀವು ಇರುವೆಗಳು ಯಾವಾಗ್ಲೂ ಇರುವೆಗಳು ಸಾಲಾಗಿ ಹೋಗ್ತಾ ಇರ್ತದೆ.
ರೈಟ್. ಹ್ಮ್
ಆ ಸಾಲಾಗಿ ಹೋಗುವಾಗ ಆ ಇರುವೆಗಳು ಅದರ ಒಂದು ಇದರಲ್ಲಿ ಬಿಳಿ ಬಿಳಿ ಕಾಣ್ತದೆ ನಿಮ್ಗೆ, ಏನೋ ಎತ್ಕೊಂಡು ಹೋಗ್ತಾ ಇರ್ತದೆ ಅದು.
ಹ್ಮ್ ಹ್ಮ್
ಅದು ಇರುವೆಗಳು ಸಾಲಾಗಿ ಹೋಗುವಾಗ ಅದರ ಹಿಂದೆ ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನು ಕ್ಯಾರಿ ಮಾಡಿ ನೋಡ್ತೀರಿ ನೀವು, ಒತ್ತು ಕಾಣ್ತದೆ, ಒಂದು ಬಿಳಿ ಬಣ್ಣದೇನೋ ಕಾಣ್ತದೆ.
ವಸ್ತುಗಳನ್ನು ತಕೊಂಡು ಹೋಗ್ತದೆ.
ಇದೇನ್ ಮಾಡ್ತದೆ ಗೊತ್ತಾ? ವಸಂತ ಋತುವಲ್ಲಿ ಅದು ಮೌನ ಕೂತ್ಕೊಳ್ಳೋದಿಲ್ಲ. ಇದು ಬೆಸ್ಟ್ ಎಕ್ಸಾಂಪಲ್ ಸೇವಿಂಗ್ಸ್. ಯಾಕೆ ಹೇಳ್ತದೆ ಅಂದ್ರೆ, ಅದು ತಾನು ತನ್ನ ವಿಂಟರ್ ಮತ್ತು ತನ್ನ ಒಂದು ಮುಂದಿನ ಸೀಸನ್ಗಳಲ್ಲಿ ನನಗೆ ತುಂಬ ಕೊರತೆ ಆಗ್ತದೆ, ಒಂದು ಶೆಲ್ಟರಿಗಾಗಲಿ ಅಥವಾ ಫುಡ್ಡಿಗಾಗಲಿ ಕೊರತೆ ಆಗ್ತದೆ, ಅದಕ್ಕೋಸ್ಕರ ನಾನು ಇವತ್ತೇ ಆ ಸ್ಟಾಕ್ಸನ್ನು ಮಾಡಿಡಬೇಕು, ಅಂದರೆ ಆ ಒಂದು ಇದನ್ನೆಲ್ಲ ತೆಗೆದಿಡಬೇಕು, ಈ ಶೆಲ್ಟರ್ ಆಗಲಿ ಎಂಥದ್ದಾಗಲಿ, ಅದಕ್ಕೂ ಅದು ಮಾಡಿ. ಆದರೆ ಮಿಡತೆ ಆಗಲ್ಲ. ಮಿಡತೆ ವಸಂತ ಋತುವಲ್ಲೆಲ್ಲ ಏನು ಮಾಡ್ತದೆ, ಅದು ಆದಷ್ಟು ಅದರ ಎಂಜಾಯ್ಮೆಂಟ್ ಮಾಡ್ತಾ ಇರ್ತದೆ, ಸಂತೋಷದಿಂದ ಇರ್ತಾ ಇರ್ತದೆ.
ಆ ದಿನಕ್ಕೆ
ದಿನ ಹೋದ್ರೆ ಸಾಕು. ಅದೀಗ ನಮ್ಮಲ್ಲಿ ಕೆಲವು ಪ್ರಿನ್ಸಿಪಲ್ಸ್ ಉಂಟಲ್ಲ, ಕೆಲವರು ಹೇಳ್ತಾರೆ ದಿನ ಹೋದ್ರೆ ಸಾಕು, ದಿನ ಹೋದ್ರೆ ಸಾಕು ಅಂತ ಇರ್ತದೆ. ಹಾಗೇನಾಗ್ತದೆ, ಆ ವಸಂತ ಋತು ಬರುವಾಗ ಅದಕ್ಕೆ ಶೆಲ್ಟರ್ ಇರುವುದಿಲ್ಲ, ಫುಡ್ ಇರುವುದಿಲ್ಲ. ಅಂದ್ರೆ ನೋಡಿ, ಯಾವಾಗ ಅದಕ್ಕೋಸ್ಕರ ಈ ಆಂಟಿಗೆ ಏನಿರ್ತದೆ, ಈ ಪ್ಯಾಸಿವ್ ಇನ್ಕಮ್ ಅನ್ನು ಮಾಡುವಂತಹ ಕೆಪಾಸಿಟಿ ಅದು ಆಲೋಚನೆ ಮಾಡ್ತದೆ. ಅದು ಆಕ್ಟಿವ್ ಇನ್ಕಮ್ ಮಾತ್ರ ಅಲ್ಲ, ಅದು ಪ್ಯಾಸಿವ್ ಇನ್ಕಮ್ ಅನ್ನು ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಈ ವಸಂತ ಋತುವಲ್ಲಿ ಅದು ತಿಳ್ಕೊಂಡಿರ್ತದೆ. ಸೊ ಅದು ಇದೊಂದು ಎಕ್ಸಾಂಪಲ್ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. Active income, you work for money. Passive income, money works for you. When you are idle at home, passive income gives you a lot of opportunity to grow. That is the what the difference between, that is what these are the types of investment, I mean incomes.
Okay. ಅದೇ ರೀತಿ ಸರ್, ಈಗ ತುಂಬಾ ಜನಕ್ಕೆ ನೀವು ಸೇವಿಂಗ್ಸ್ ಮಾಡಬೇಕು, ಅದರಿಂದ ನಿಮಗೆ ಫ್ಯೂಚರ್ಗೆ ಒಳ್ಳೇದಾಗ ಆ ರೀತಿ ಆಗ್ತದೆ ಅಂತ ಹೇಳಿದ್ರೆ, ಆದ್ರೆ ತುಂಬಾ ಜನಕ್ಕೆ ಒಂದು ಕನ್ಫ್ಯೂಷನ್ ಅಥವಾ ಒಂದು ಸಮಸ್ಯೆ ಇರುವಂತದ್ದು, ಯಾವ ರೀತಿ ನಾವು ಸೇವಿಂಗ್ಸ್ ಮಾಡಬೇಕು, ಈ ಉಳಿತಾಯಕ್ಕೆ ಏನಾದ್ರೂ ಉಪಾಯಗಳಿದೆಯಾ ನಿಮ್ಮ ಪ್ರಕಾರ? ಯಾವ ರೀತಿ ಸೇವಿಂಗ್ಸ್ ಮಾಡಿದ್ರೆ ಅವರಿಗೆ ಭವಿಷ್ಯಕ್ಕೆ ಒಳ್ಳೇದಾಗ್ತದೆ ಅನ್ನೋದು?
ಅದೇ ಒಂದು ಮೈನ್ ಆಗಿ ನಾನು ಹೇಳೋ ಸೂತ್ರ ಅಂದ್ರೆ, ಆಗಲೇ ನಾನು ಹೇಳಿದೆ ವಾರೆನ್ ಬಫೆಟ್ ಆಗಿ ಹೇಳಿರೋದು, don't save what is left after spending, instead you spend what is left after saving. ಇದ್ರಲ್ಲಿ ಏನ್ ಬರ್ತದೆ ಅಂತ ಹೇಳಿದ್ರೆ, ಇನ್ಕಮ್ ನಾವೆಲ್ಲ ಏನೇ ಆಲೋಚನೆ ಮಾಡ್ತೇವೆ ಅಂದ್ರೆ, ಮೊದಲೆಲ್ಲ ನಾವು ಪ್ಲಾನ್ ಮಾಡ್ತಿದ್ದು income minus spending is equal to saving ಅಂತ. ಅದು ಫಾರ್ಮುಲಾ ನಾವು ಉಲ್ಟಾ ಹೊಡಿಬೇಕು. ಏನ್ ಮಾಡ್ಬೇಕಂದ್ರೆ income minus saving is equal to spending. So ಇದು ಮೇನ್ ಆಗಿ ಎಲ್ಲರೂ ತಿಳ್ಕೋಬೇಕಾದ್ದು. ಒಂದು, ನೀವು ದಿನಕ್ಕೆ ಒಂದು 1,000 ದುಡಿದ್ರೆ ಆ 1,000ದಲ್ಲಿ ಒಂದು 600 ರೂಪಾಯಿಯಷ್ಟು ನೀವು 60% ಅಷ್ಟು ಉಳಿತಾಯ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಲೇಬೇಕು. ಯಾಕಂದ್ರೆ ಇದು ಮೇನ್. ಅಂದ್ರೆ ನಮ್ಗೆ ಕಷ್ಟ ಆಗ್ತದೆ ಎಲ್ರಿಗೂ. ಅದು 600 ರೂಪಾಯಿ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ, ತುಂಬಾ ಚಾಲೆಂಜಿಂಗ್ ಅದು. ಈಗ ನಾನು ನಮ್ಮ ಸ್ಟೂಡೆಂಟ್ಸಿಗೂ ಹೇಳೋದುಂಟು, ನೀವು ಡೈಲಿ ನಿಮ್ಮ ಮನೆಯಿಂದ ಕಾಲೇಜಿಗೆ ಬರ್ತೀರಲ್ಲ, ನಿಮ್ಮ ತಂದೆ ತಾಯಿ ನಿಮಗೆ ಒಂದು ಪಾಕೆಟ್ ಮನಿ ಅಂತ ಕೊಡ್ತಾರೆ, ಒಂದು 200 ರೂಪಾಯಿ ಕೊಡ್ತಾರೆ ಅಂದ್ರೆ ನಮ್ಮ ಮಂಗಳೂರು ಬೆಂಗಳೂರು ಅಂತ ಪ್ಲೇಸಲ್ಲಿ 200 ರೂಪಾಯಿ ಕೊಡ್ತಾರೆ ಅಂತ ಎನ್ಸ್ಕೊಳ್ಳಿ. ಆ 200 ರೂಪಾಯಲ್ಲಿ ಅದರಲ್ಲಿ ಒಂದು 20% ಡೈಲಿ ನೀವು ಸೇವ್ ಮಾಡ್ಕೊಂಡು ಬರ್ಬೇಕು. ಅದು ಯಾರ್ದು? ನಿಮ್ಮ ಹಣ ಅಲ್ಲ, ಅದು ನಿಮ್ಮ ತಂದೆ ತಾಯಿ ದುಡ್ದಂತ, ಕಷ್ಟಪಟ್ಟು ದುಡ್ದಂತ ಹಣ. ಆ 20% ನೀವು ಸೇವ್ ಮಾಡಿದ್ರೆ 200ರಲ್ಲಿ 20% ಅಂತ ಹೇಳಿದ್ರೆ ಅದು 40 ರೂಪಾಯಿ ಆಯ್ತು. ಆ 40 ರೂಪಾಯಿ 10 ದಿನಕ್ಕೆ 400, 20 ದಿನಕ್ಕೆ 800, 30 ದಿನಕ್ಕೆ 1200. 4 ವರ್ಷದ ಪ್ರೋಗ್ರಾಮ್ಗೆ ನಂಬಲಿಕ್ಕಿಲ್ಲ, 1200 ಇಂಟು 10 12,000. 12 ತಿಂಗಳು ಹಿಡಿದು ಬೇಡ, 2 ತಿಂಗಳು ರಜೆ ಆಯ್ತು. 12,000 ಇಂಟು 4 ಹತ್ರ ಹತ್ರ 50, 48, 50,000 ಆಗ್ತದೆ. ನೋಡಿ, ಒಬ್ಬ ಸ್ಟೂಡೆಂಟ್ ತಾನು ತನ್ನ ವಿದ್ಯಾರ್ಥಿ ಜೀವನದಲ್ಲೇ ಕೂಡ ಆ ಒಂದು ಸೇವಿಂಗ್ಸ್ ಅನ್ನ ಅವನು ಫೋಕಸ್ ಮಾಡಬಹುದು. ಮತ್ತೆ ಹೇಗೂ ಮಕ್ಕಳೆಲ್ಲ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಏನಾದರೂ ಸಾಧ್ಯ ಆದರೆ ಈ PPFಗಳಲ್ಲೂ ಅಥವಾ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಸಿಗ್ತದೆ, ಅದೇ ತರ ಏನಾದರೂ ಈಗ SIPಗಳು ಬರ್ತದೆ ಮ್ಯೂಚುವಲ್ ಫಂಡಲ್ಲಿ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಬರ್ತದೆ. ಏನಾದರೂ ಸ್ವಲ್ಪ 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 ಸೇವ್ ಮಾಡಿಕೊಂಡು ಬಂದ್ರೆ ಅದು ಮುಂದಕ್ಕೆ. ಇವನ್ ಗೋಲ್ಡ್ ನೋಡಿ, ಈಗ ಇತ್ತೀಚೆಗೆ ಗೋಲ್ಡ್ ನಮ್ಮ ಇಂಡಿಯನ್ ಸಿನಾರಿಯೋದಲ್ಲಿ ಗೋಲ್ಡ್ಗಿರುವಷ್ಟು ಬೆಲೆ ನಿಮ್ಗೆ ಗೊತ್ತಿದೆ, ಎಲ್ಲದಕ್ಕೂ ನಾವು ಗೋಲ್ಡನ್ನು ಬಳಸ್ತೇವೆ.
ಹೌದು.
ಇವನ್ ಇನ್ವೆಸ್ಟ್ಮೆಂಟಲ್ಲಿ ಈಗ ಗೋಲ್ಡ್, ಫಿಸಿಕಲ್ ಗೋಲ್ಡು ಇಟ್ಕೋಬಹುದು. ಅದಲ್ಲದೆ ಗೋಲ್ಡ್ ETFಸ್ಗಳು ಬರ್ತಾ ಉಂಟು, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್, ಅದರೊಟ್ಟಿಗೆ ಫಂಡ್ ಆಫ್ ಫಂಡ್ ಬರ್ತಾ ಉಂಟು. ಹೆಚ್ಚಿನವರಿಗೆ ಈಗ ಯೂತ್ಗಳಿಗೆ, ಯುವಜನರಿಗೆ ತಾವು ಗೋಲ್ಡನ್ನು ಫಿಸಿಕಲ್ ಆಗು ಮಾಡ್ಬೋದು ಅಥವಾ ETFಗಳಲ್ಲೂ ಇನ್ವೆಸ್ಟ್ ಮಾಡ್ಬೋದು. ಇದೆಲ್ಲ ಥರದಲ್ಲಿ ಅವರು ಸೇವ್ ಮಾಡಿದ ದುಡ್ಡನ್ನು ಈ ಸ್ವಲ್ಪ ಸ್ವಲ್ಪ ರೀತಿಯಲ್ಲಿ ಅವ್ರು ಇನ್ವೆಸ್ಟ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ.
ಸರ್, ನೀವೀಗ ಹೇಳಿದ್ರಿ ಸ್ಟೂಡೆಂಟ್ಸ್ಗಳು ಸೇವಿಂಗ್ಸ್ ಮಾಡಬೇಕು ಅಥವಾ ಉಳಿತಾಯ ಮಾಡಿದ್ರಿಂದ ಅವರಿಗೆ ಮುಂದೆ ಫ್ಯೂಚರ್ ಒಳ್ಳೇದಾಗ್ತದೆ ಅಂತ. ಅದೇ ರೀತಿ ಈಗ ತುಂಬಾ ಜನ ಹೇಳ್ತಾರೆ, ನೀವು ಆದಷ್ಟು ಬೇಗ ಇನ್ವೆಸ್ಟ್ ಅನ್ನ ಸ್ಟಾರ್ಟ್ ಮಾಡಬೇಕು, ಸಣ್ಣ ವಯಸ್ಸಿನಿಂದಲೇ ಇನ್ವೆಸ್ಟ್ ಮಾಡೋದನ್ನ ಸ್ಟಾರ್ಟ್ ಮಾಡಬೇಕು ಅಂತ. ಆದ್ರೆ ಯೂಶುವಲಿ ನಾವೆಲ್ಲ ಮಾಡುವಂಥದ್ದು ಒಂದು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗಿ ಕೆಲಸ ಸಿಕ್ಕಿ ನಮ್ದೆಲ್ಲ ಖರ್ಚುಗಳೆಲ್ಲ ಮುಗ್ದು ಒಂದೆಷ್ಟು ವರ್ಷಗಳ ನಂತರ ನಾವು ಏನೋ ಸ್ವಲ್ಪ ಉಳಿತಾಯಕ್ಕೆ ಅಥವಾ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ತೇವೆ. ಆದ್ರೆ ಯಾಕೆ ಇದು ಆದಷ್ಟು ಬೇಗ ಅಥವಾ ಬೇಗನೆ ಸ್ಟಾರ್ಟ್ ಮಾಡ್ಬೇಕು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಅನ್ನುವಂಥದ್ದು, ಅಂದ್ರೆ ಏನಾದ್ರು ಬೆನಿಫಿಟ್ಸ್ ಏನು ಅಂತ?
ಇದನ್ನು ಕೂಡ ನಾನು ವಾರೆನ್ ಬಫೆಟ್ ಅನ್ನ ಕೋಟ್ ಮಾಡ್ಲಿಕ್ಕೆ ಇಷ್ಟ ಮಾಡ್ತೇನೆ. ಯಾಕಂದ್ರೆ ವಾರೆನ್ ಬಫೆಟ್ ಹತ್ರ ಒಬ್ರು ಕೇಳ್ತಾರೆ ಕ್ವಶನ್, ನಾನು ಒಮ್ಮೆಲೆ 30 ಬಿಲಿಯನ್ ಹೇಗೆ ನನಗೆ $30 ಬಿಲಿಯನ್ ಕಮಾಯಿಸಬೇಕು, ಬರಬೇಕು ನನಗೆ, ಹೇಗೆ ಮಾಡ್ಬೋದು ಅಂತ, ಆ $30 ಬಿಲಿಯನ್ ಹೇಗೆ ಗಳಿಸ್ಬೋದು ಅಂತ ಒಂದು ಕ್ವಶನ್ ಒಬ್ರು ಕೇಳ್ತಾರೆ ಒಂದು ಇಂಟರ್ವ್ಯೂ ಅಲ್ಲಿ. ಆಗ ಅವ್ರು ಒಂದೇ ಮಾತು ಹೇಳ್ತಾರೆ, ಬಿಗಿನ್ ಅರ್ಲಿ, ಸ್ಟಾರ್ಟ್ ಅರ್ಲಿ ಅಂತ. ನೋಡಿ, ನಾನು ಉದಾಹರಣೆ ಕೊಡ್ತೇನೆ, ಒಂದಿಬ್ರದ್ದು ಉದಾಹರಣೆ ಕೊಡ್ತೇನೆ. ಒಂದು ನಿಶಾ ಮತ್ತೊಂದು ವಿನಯ್ ಅಂತ ಇಬ್ರು ಒಂದೇ ಕಾಲೇಜಲ್ಲಿ ಕಲ್ತವರು. ಜಸ್ಟ್ ಒಂದು ಉದಾಹರಣೆ ಕೊಡೋದು, ನಿಶಾ ಮತ್ತು ವಿನಯ್. ಏನಾಗ್ತದೆ, ನಿಶಾ ಮತ್ತು ವಿನಯ್ 25 ವರ್ಷದ ಪ್ರಾಯದವರು. ನಿಶಾ ಏನ್ ಮಾಡ್ತಾಳೆ, 25 ವರ್ಷದಲ್ಲಿ ತಿಂಗಳಿಗೆ 1,000 ಇನ್ವೆಸ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳ ಫೋಕಸ್ ಏನ್ ಗೊತ್ತಾ, 50 ವರ್ಷ ತನಕ ನಾನು ಉಳಿದ 25 ವರ್ಷದಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು, ಒಂದು ವರ್ಷ ಪ್ರತಿ ತಿಂಗಳಿಗೆ. ಅಂದ್ರೆ ಒಂದು ವರ್ಷ 1,000, ಸಾರಿ 1,000 ಪ್ರತಿ ತಿಂಗಳಿಗೆ. 1,000 ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ 12,000 ಆಗ್ತದೆ, 5 ವರ್ಷಕ್ಕೆ 60,000 ಆಗ್ತದೆ, 12 5 60. ಆ 60 ಇಂಟು 25 ವರ್ಷಕ್ಕೆ 3 ಲಕ್ಷ ಆಗ್ತದೆ. ಅಂದ್ರೆ 60 ಇಂಟು 25 ವರ್ಷಕ್ಕೆ, 5 ವರ್ಷಕ್ಕೆ 60,000 ಅಲ್ಲ, 5 5 25, 3 ಲಕ್ಷ ಆಗ್ತದೆ. 3 ಲಕ್ಷ ಅವಳು ಆಕ್ಚುಲಿ ಪ್ರತಿ ತಿಂಗಳಿಗೆ 1,000 ಅಂತ ದುಡಿತಾಳೆ, 3 ಲಕ್ಷ ಇನ್ವೆಸ್ಟ್ ಮಾಡ್ತಾಳೆ. ಆದ್ರೆ ವಿನಯ್ ಏನ್ ಮಾಡ್ತಾನೆ, ವಿನಯ್ 25ನೇ ವರ್ಷದಲ್ಲಿ ಶುರು ಮಾಡುದಿಲ್ಲ ಅವನು. ಅವನೇನು ಏನಪ್ಪ, ನಾನು ಸ್ವಲ್ಪ 10 ವರ್ಷ ಕಳೆದ ಮೇಲೆ ಮಾಡ್ತೇನೆ ಅಂತ 35 ವರ್ಷಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ 35ರಿಂದ 50 ತನಕ 15 ವರ್ಷ ಮಾತ್ರ ಸಿಗುದು. ಈಗ ಏನಾಗತ್ತೆ ನೋಡಿ ಇಲ್ಲಿ, ಇದು ಯಾಕೆ ಸ್ಟಾರ್ಟ್ ಅರ್ಲಿ ಯಾಕೆ ಬೇಕಂದ್ರೆ ನೋಡಿ, ಅವನೇನ್ ಮಾಡ್ತಾನೆ, 35ನೇ ವರ್ಷದಿಂದ ತಿಂಗಳಿಗೆ 2,000 ಮಾಡ್ತಾನೆ. ನಿಶಾ 1,000 ಮಾಡಿದ್ದು ತಿಂಗಳಿಗೆ 2,000 ಮಾಡ್ತಾನೆ. 2,000 ಒಂದು ವರ್ಷಕ್ಕೆ 24,000 ಆಯ್ತು. 5 ವರ್ಷಕ್ಕೆ 24 ಇಂಟು 5 1,20,000 ಆಯ್ತು. ಅದೇ 5 ಇಂಟು 3 15 ವರ್ಷ ಅಲ್ಲ, ಎಷ್ಟಾಯ್ತು, 1,20,000 ಇಂಟು 3 3,60,000 ಆಯ್ತು. ನೋಡಿ, ನಿಶಾ ಮಾಡಿದ ಎಷ್ಟು, 3 ಲಕ್ಷ 25 ವರ್ಷಕ್ಕೆ. ಇವನು ಮಾಡಿದ್ದು 3,60,000 15 ವರ್ಷಕ್ಕೆ. ನೋಡಿ, ಈಗ ನಿಶನಿಗೆ 3 ಲಕ್ಷಕ್ಕೆ ಹತ್ರ ಹತ್ರ 18 ಲಕ್ಷ ಚಿಲ್ಲರೆ ಬರ್ತದೆ. ಯಾವಾಗ, 25 ವರ್ಷ ಆದ್ಮೇಲೆ ಕಂಪೌಂಡಿಂಗ್ ಅಲ್ಲಿ. ಆದ್ರೆ ವಿನಯ್ಗೆ ಬರುವಂತದ್ದು ಎಷ್ಟು, ವಿನಯ್ಗೆ ಬರುವಂತದ್ದು 3,60,000 ಇನ್ವೆಸ್ಟ್ ಮಾಡಿದ್ರು ಅವನಿಗೆ ಬರುವಂತದ್ದು 9 ಲಕ್ಷ ಮಾತ್ರ. ನೋಡಿ, 9 ಲಕ್ಷ ಗ್ಯಾಪ್ ಉಂಟಲ್ಲಿ. ಅವನು ಜಾಸ್ತಿ ಇನ್ವೆಸ್ಟ್ ಮಾಡಿದಾನೆ, ಆದ್ರೆ 9 ಲಕ್ಷ ಗ್ಯಾಪ್ ಉಂಟು. ಯಾಕೆ ಗೊತ್ತಾ, ಇದರಿಂದ ನಮ್ಗೆ ಏನು ಪೂರ್ವ ಆಗ್ತದೆ ಅಂತ ಹೇಳಿದ್ರೆ, ನಾವು ಆದಷ್ಟು ಬೇಗ ಇನ್ವೆಸ್ಟ್ ಮಾಡಬೇಕು. ಹೇಗೆ ಯಾವಾಗ ನಾವು ಹೇಳ್ತೇವಲ್ಲ, ಜಾಬ್ ಸಿಕ್ಲಿ, ಮತ್ತೊಂದಾಗ್ಲಿ, ಮದುವೆ ಆಗ್ಲಿ, ಇಲ್ಲ, ನಿಮ್ಗೆ ಯಾವಾಗ ಸಾಧ್ಯತೆ ಆಗ್ತದೆ, ಯಾವಾಗ ಸಾಧ್ಯತೆ. ಈಗ ನಾನು ನಿಮ್ಗೆ ಎಕ್ಸಾಂಪಲ್ ಹೇಳಿದೆ, ನೀವು ಮನೆಯಿಂದ ಕಾಲೇಜಿಗೆ ಬರುವಾಗ ಏನು ದುಡ್ಡು ಕೊಡ್ತಾರೆ ಅಮ್ಮ ಅಪ್ಪ, ಅದನ್ನು ಸ್ಟಾರ್ಟ್ ಮಾಡಿ, ಅಲ್ಲಿಂದ ಇನ್ವೆಸ್ಟ್ಮೆಂಟ್ ನಿಮಗೆ ಸ್ಟಾರ್ಟ್ ಆಗ್ತಾ ಶುರು ಆಗ್ತಾ ಹೋಗ್ತದೆ.
ಇದಕ್ಕೋಸ್ಕರ ಸ್ಟಾರ್ಟ್ your investment early ಅಂತ ಹೇಳ್ತೇವೆ.
ಸರ್, ಅದೇ ರೀತಿ ಈಗ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಒಂದೇ ವಿಷಯದ ಮೇಲೆ ಅಥವಾ ಒಂದೇ ಇದಕ್ಕೆ ಇನ್ವೆಸ್ಟ್ ಮಾಡಬಾರ್ದು, ಬೇರೆ ಬೇರೆ ಅಸೆಟ್ಗಳಿಗೆ ಮಾಡ್ಬೇಕು ಅಂತ ಹೇಳ್ತಾರೆ, ಇದು ಯಾಕೆ?
ಅದಕ್ಕೆ ನಾವು ಡೈವರ್ಸಿಫಿಕೇಶನ್ ಅಂತ ಕರೀತಾರೆ, ವೈವಿಧ್ಯತೆ, ವಿವಿಧತೆ ಅಂತ. ಅಂದ್ರೆ ಈಗ ಎಲ್ಲ ಮೊಟ್ಟೆಗಳನ್ನ ಒಂದೇ ಬಾಕ್ಸ್ ಅಲ್ಲಿ ಹಾಕಿದ್ರೆ ಏನಾಗ್ತದೆ? ಒಂದು ಮೊಟ್ಟೆ ಕೊಳ್ತೋದ್ರೆ ಎಲ್ಲ ಮೊಟ್ಟೆ ಕೊಳ್ತೋಗ್ತದೆ. ಒಂದೇ ಬಾಕ್ಸ್ ಅಲ್ಲಿ ಎಲ್ಲ ಟೊಮೆಟೊಗಳನ್ನ ಹಾಕಿದ್ರೆ ಒಂದು ಟೊಮೆಟೊ ಕೊಳ್ತರೆ ಎಲ್ಲ ಟೊಮೆಟೊ ಕೊಳೆತೋಗ್ತದೆ. ಅದಕ್ಕೆ ನಾವು ಏನ್ ಮಾಡ್ತೇವೆ ಅಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡೈವರ್ಸಿಫೈ ಮಾಡಬೇಕು. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೇನೆ. ಇಲ್ಲಿ ಇಬ್ಬರು ಇದ್ದಾರೆ ಅಂತ ನೆನೆಸ್ಕೊಳ್ಳೋಣ. ಒಂದು ನಿಹಲ್, ಮತ್ತೊಂದು ಮನೋಜ್, ಒಂದೆರಡು ಹೆಸರು ತಗೊಳ್ಳೋಣ. ನಿಹಲ್ ಏನ್ ಮಾಡ್ತಾನೆ? ನಿಹಾಲ್ ಟೊಮೆಟೊಸ್ ಅನ್ನ ಮಾತ್ರ ಪ್ಲಾಂಟ್ ಮಾಡ್ತಾನೆ, ಅದನ್ನ ಮಾತ್ರ ಬೆಳೆಸ್ತಾನೆ. ಅವನು ಟೊಮೆಟೊದ ಮೇಲೆ ಮಾತ್ರ ಫೋಕಸ್ ಮಾಡ್ತಾನೆ, ನಾನು ಟೊಮೆಟೊನ ಬೆಳೆಸ್ತಾನೆ, ಅದರಲ್ಲಿ ಇನ್ಕಮ್ ಕಮಾಯಿ ಮಾಡ್ತಾನೆ ಅಂತ. ಆದ್ರೆ ಮನೋಜ್ ಏನ್ ಮಾಡ್ತಾನೆ? ಟೊಮೆಟೊದೊಟ್ಟಿಗೆ ಏನ್ ಮಾಡ್ತಾನೆ, ಈ ನೀರುಳ್ಳಿ ಆಗ್ಲಿ ಅಥವಾ ಬೀಟ್ರೋಟ್ ಆಗ್ಲಿ ಒಂದು 3-4 ಇದನ್ನ ಬೆಳೆಸ್ತಾನೆ. ಈಗ ಏನಾಗ್ತದೆ, ಒಂದು ಸರಿ ಈ ಟೊಮೆಟೊಗಳೆಲ್ಲ ಇನ್ಸೆಕ್ಟ್ಸ್ ಇಂದ ಹಾಳಾಗ್ತದೆ. ಈಗ ನೋಡಿ, ಪಾಪ ನಿಹಲ್ ಟೊಮೆಟೊ ಅಷ್ಟು ರಾಶಿ ಬೆಳೆಸ್ಬಿಟ್ಟು ಅವನಿಗೇನು ಲಾಭ ಇಲ್ಲ. ಏನಾಯ್ತು? ಫುಲ್ ಟೊಮೆಟೊ ಕೊಳ್ತೋಯ್ತು, ಇನ್ಸೆಕ್ಟ್ ಇಂದ ಹಾಳಾಯ್ತು, ಅದರಿಂದ ಅವನಿಗೆ ಎಲ್ಲ ಲಾಸ್ ಆಯ್ತು. ಆದ್ರೆ ಮನೋಜಿಗೆ ಲಾಸ್ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಮನೋಜ್ ಏನ್ ಮಾಡಿದಾನೆ, ಟೊಮೆಟೊದೊಟ್ಟಿಗೆ ಬೀಟ್ರೂಟ್ ಮಾಡಿದಾನೆ, ಅದರೊಟ್ಟಿಗೆ ಅವನು ನೀರುಳ್ಳಿ ಮಾಡಿದಾನೆ, ಬೇರೆ ಬೇರೆ ಒಂದರಲ್ಲಿ ಲಾಸ್ ಆದ್ರೆ ಇನ್ನೊಂದಕ್ಕೆ ಅವನಿಗೆ ಬೆಳೆ ಬರ್ತದೆ, ಹಣ ಬರ್ತದೆ. ಅದು ಇದೊಂದು ಚಿಕ್ಕ ಎಕ್ಸಾಂಪಲ್ ನೋಡಿ. ಆದ ಕಾರಣ ನಾವು ಯಾವಾಗಲೂ ಒಂದೇ ಒಂದು ಪ್ರಾಡಕ್ಟ್ ಮೇಲೆ ಯಾವಾಗಲೂ ಫೋಕಸ್ ಮಾಡಬಾರ್ದು. ನಾವು ಯಾವಾಗಲೂ ಡೈವರ್ಸಿಫೈ ಮಾಡಬೇಕು. ಈಗ ನೋಡಿ, ನೀವು ಇನ್ವೆಸ್ಟ್ ಮಾಡುವಾಗ ಒಂದೇ ಕಂಪನಿಯಲ್ಲಿ ಮಾಡಬಾರ್ದು. ಒಂದೇ ಕಂಪನಿ ಏನು ಖಾಲಿ ವಿಪ್ರೋದಲ್ಲಿ ಮಾತ್ರ ಹಾಕಬಾರ್ದು. ವಿಪ್ರೋ ಬಿಟ್ಟು TCS, Infosys ಅಥವಾ ಬ್ಯಾಂಕ್ ಆಫ್ ಬರೋಡಾ, ಕೆನರಾ ಬ್ಯಾಂಕ್ ಆ ಥರ ಹಾಕಬೇಕು. ಅದೇ ಥರ ಒಂದು ಇಂಡಸ್ಟ್ರಿಯಲ್ಲಿ ಮಾಡಬಾರ್ದು. ಇಂಡಸ್ಟ್ರಿ ಅಂದ್ರೆ ಏನು? ಮ್ಯಾನುಫ್ಯಾಕ್ಚರಿಂಗ್ ಮಾತ್ರ ಮಾಡಬಾರ್ದು, ಬ್ಯಾಂಕಿಂಗ್ ಮಾತ್ರ ಮಾಡಬಾರ್ದು, ಆಟೋಮೊಬೈಲ್ ಮಾತ್ರ ಮಾಡಬಾರ್ದು, IT ಮಾತ್ರ ಮಾಡಬಾರ್ದು. ಅದಕ್ಕೆ ಬಿಟ್ಟು ಅದೆಲ್ಲವನ್ನ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಬೇಕು ನೀವು. ಮತ್ತೆ ಅದರ ಒಟ್ಟಿಗೆ ಈ ಗೋಲ್ಡು, ಸಿಲ್ವರು ಆ ಥರ ಬೇರೆ ಬೇರೆ ರೆವೆನ್ಯೂ ಅಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು. ಅನೇಕ ಒಂದಕ್ಕೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಇನ್ನೊಂದರಲ್ಲಿ ನಿಮ್ಗೆ ಅದನ್ನು ರಿಕವರ್ ಮಾಡಬಹುದು. ಅದಕ್ಕೋಸ್ಕರ ನಾವು ಹೇಳ್ತೇವೆ, ಇನ್ವೆಸ್ಟ್ ಮಾಡುವಾಗ ನಾವು ವೈವಿಧ್ಯಮಯವಾಗಿರ್ಬೇಕು, ಅಂದ್ರೆ ಅದು ವಿವಿಧತೆ ಇರಬೇಕು, ನೀವು ಡೈವರ್ಸಿಫೈ ಪೋರ್ಟ್ಫೋಲಿಯೋ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳ್ತೇವೆ.
ಸರ್, ಈಗ ಬೇರೆ ಬೇರೆ ವಿಷಯದ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ ಹೇಳಿದೆ. ಅದೇ ರೀತಿ ಈಗ ಕೆಲವರು ಶಾರ್ಟ್ ಟರ್ಮ್ ಆಗಿ ಇನ್ವೆಸ್ಟ್ ಮಾಡ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಅದನ್ನು ತುಂಬಾ ಟೈಮ್ ವರೆಗೆ ಇಟ್ಟರೆ ನಮ್ಗೆ ಲಾಭ ಜಾಸ್ತಿ ಅಥವಾ ಅದರಿಂದ ಒಳ್ಳೇದಾಗ್ತದೆ ಅಂತ. ನಿಮ್ಮ ಪ್ರಕಾರ ಯಾವ ರೀತಿ?
ಯಾವಾಗಲೂ ಇನ್ವೆಸ್ಟ್ ಮಾಡುವವರು ನಾವು ಖಾಲಿ ನಮಗೆ 10 ನಿಮಿಷ, ಒಂದು ದಿನ, 10 ದಿನ ಅಂತ ಯಾರು ಕೂಡ, ಅದಕ್ಕೆ ವಾರೆನ್ ಬಫೆಟ್ ಹೇಳ್ತಾರೆ, ನಿಂಗೆ 10 ನಿಮಿಷದ ಪೇಷನ್ಸ್ ಇಲ್ಲದಿದ್ದರೆ ಇನ್ವೆಸ್ಟ್ಮೆಂಟಲ್ಲಿ ನೀನು 10 ಎಂತ ಇನ್ವೆಸ್ಟ್ ಮಾಡಲೇಬೇಡ, ಅಟ್ಲೀಸ್ಟ್ ನಿನ್ನ ಇನ್ವೆಸ್ಟ್ಮೆಂಟ್ ಎಂಬುವಂಥದ್ದು ತುಂಬ ವರ್ಷಗಳ ತನಕ ಇರ್ಬೋದು. ನಿಮ್ಗೆ ಗೊತ್ತಿರ್ಬೋದು, ಈ MRF ಎಲ್ಲ ಕಂಪನಿ ಎಲ್ಲ ಆ ಟೈಮಲ್ಲಿ ಸ್ಟಾರ್ಟ್ ಆದ್ದು ಲಕ್ಷಗಟ್ಟಲೆ ವ್ಯಾಲ್ಯೂ. ಅವಾಗ ಓದದ್ದು 100ರಲ್ಲಿ 200ರಲ್ಲೆಲ್ಲ ಓದದ್ದು, ಇವತ್ತು MRF rate, MRF ಒಂದು 10 ಶೇರ್ ತಕ್ಕೊಂಡವರೇ ಕೋಟ್ಯಾಧಿಪತಿಗಳಾಗಿದ್ದಾರೆ ಈಗ. ಅಲ್ಲ, ನಾನು ಉದಾಹರಣೆ ಕೊಡ್ತಾ ಇದ್ದೇನೆ. ಆದ ಕಾರಣ ನೀವು ಒಂದು ಇನ್ವೆಸ್ಟ್ ಮಾಡುವಾಗ ಯಾವಾಗ ನೆನ್ಪಿಟ್ಕೊಳ್ಳಿ, ನೀವು ಶಾರ್ಟ್ ಟರ್ಮಿಗೆ ಯಾವುದಕ್ಕೂ ಇನ್ವೆಸ್ಟ್ ಮಾಡಬೇಡಿ. ಅದನ್ನು ಅಟ್ಲೀಸ್ಟ್ ಒಂದು 4-5 ವರ್ಷ ಇಡುವುದಾದರೆ ಮಾತ್ರ ಮಾಡಿ. ಆಗೇನಾಗತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗ್ತದೆ ಯಾವ ಥರ ಅದು ವ್ಯಾಲ್ಯೂ ಕ್ರಿಯೇಟ್ ಮಾಡ್ಕೊಳ್ತದೆ, ಯಾವ ಥರ ನೀವು 100 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನಿಮ್ಮ ಇಂಟೆನ್ಷನ್ ಎಂತ, ಆ 100 ರೂಪಾಯಿ 1000 ಆಗಬೇಕು. 100 ರೂಪಾಯಿ ಎಂಬಂಥದ್ದು 1000 ಆಗುವಾಗ 900 ರೂಪಾಯಿ ಬಂತು, 10 ಶೇರ್ ತಗೊಂಡು 900 ಇಂಟು 10 90,000 ಆಯಿತು. ಅದೇ ಥರ 100,000 ತಗೊಂಡವನಿಗೆ 90,000 ಆಯಿತು, 1000 ಶೇರ್ ತಗೊಂಡವನಿಗೆ 9 ಲಕ್ಷ ದುಡ್ಡಾಯಿತು. ನಾನೊಂದು ಚಿಕ್ಕ ಕ್ಯಾಲ್ಕುಲೇಷನ್ ಹೇಳ್ತಾ ಇದ್ದೇನೆ. ಅಂದರೆ 100ರಿಂದ ಯಾವಾಗಲೂ ನೀವು ಒಂದು ಸ್ವಲ್ಪ ಡಿಫರೆನ್ಸಿಗೆ ಹೋಗಬೇಡಿ, ಅದರ ಬದಲಾಗಿ ಅದನ್ನು 1000% ಜಾಸ್ತಿ ಆಗುವಂಥ ಡಿಫರೆನ್ಸಿಗೆ ಹೋಗಿ. ಅದು ಡಿಫರೆನ್ಸಿಗೆ ಹೋಗಬೇಕಾದ್ರೆ ನೀವು ಯಾವಾಗಲೂ ಏನು ಮಾಡ್ಬೇಕಂತ ಹೇಳಿದ್ರೆ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗ್ತದೆ.
ಸರ್, ಈಗ ಅದೇ ರೀತಿ ಈಗ ಬೇರೆ ಬೇರೆ ಕಡೆಗಳಲ್ಲಿ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಆ ಬೇರೆ ಬೇರೆ ಸಮಸ್ಯೆಗಳಿಂದಾಗಿ ಆರ್ಥಿಕವಾಗಿ ಏರಿಳಿತಗಳಾಗ್ತಾನೆ ಇರ್ತದೆ. ಆ ಎಲ್ಲ ಏರಿಳಿತಗಳು ನಮ್ಮ ದೇಶದ ಒಂದು ಷೇರು ಮಾರುಕಟ್ಟೆಯ ಮೇಲೆ ಪೆಟ್ಟು ಬೀಳುವಂಥದ್ದು. ಈ ಟೈಮಲ್ಲಿ ಯಾವ ರೀತಿ ಇರಬೇಕು ಅಂತ?
ನಮ್ಮಲ್ಲೀಗ ನಾವು ಇನ್ಸ್ಟೆನ್ಸ್ ನಾವು ಈಗ ಉದಾಹರಣೆ ಕೊಡ್ತಾ ಬಂದರೆ 1992ರಲ್ಲಿ ನಿಮ್ಗೆ ಗೊತ್ತಿರೋದು ಮೆಹ್ತಾ ಕೇಸ್ ಆಗಲಿ, 2008ರಲ್ಲಿ ನಾವೆಲ್ಲ ವಿಟ್ನೆಸ್ ಮಾಡಿದ್ದೇವೆ. 2008ರದ್ದು ಲೇಮ್ಯಾನ್ ಬ್ರದರ್ಸ್ ಒಂದು ಬ್ಯಾಂಕ್ರಪ್ಸಿ, ಅದೊಂದು ದೊಡ್ಡ ಎಫೆಕ್ಟ್ ಆಗಿತ್ತು ಸ್ಟಾಕ್ ಮಾರ್ಕೆಟಿಗೆಲ್ಲ. ಆದರೆ ನೀವು ನೋಡ್ತಾ ಬಂದರೆ ಈಗ ನೋಡಿ, ನಮ್ಮ ಈಗ ಇಕಾನಮಿ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ನಿಫ್ಟಿ ಆಗಲಿ ಅಥವಾ ಸೆನ್ಸೆಕ್ಸ್ ಆಗಲಿ ಬೆಳೀತಾ ಉಂಟು. ಯಾಕೆ ಬೆಳೀತಾ ಉಂಟು ಅಂತ ಹೇಳಿದ್ರೆ ನಿಫ್ಟಿಯಲ್ಲಿರುವಂತಹ ಎಲ್ಲ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಉಂಟು. ಯಾವಾಗ ಕಂಪನಿಗಳು ಪರ್ಫಾರ್ಮ್ ಮಾಡ್ತದೋ ಆಗ ಅದು ಷೇರು ಮಾರ್ಕೆಟಲ್ಲಿ ತೋರ್ಪಡ್ತದೆ. ಈಗ ನಮ್ಮನ್ನು USಗೆ ಕಂಪೇರ್ ಮಾಡಿ, US ಅಲ್ಲಿ ಏನಾಗ್ತಾ ಉಂಟು, ಷೇರು ಮಾರ್ಕೆಟ್ಗಳು ಕೆಳಗೆ ಬೀಳ್ತಾ ಉಂಟು. ಏನು ಕಾರಣ? ಕಂಪನಿಗಳು ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಏನೆಲ್ಲ ಕಂಪನಿಗಳು ಆ ಒಂದು ನ್ಯಾಸ್ಡ್ಯಾಕ್ ಅಲ್ಲಿ, ಡೌ ಜಾನ್ಸ್ ಅಲ್ಲಿ, NYS ಅಲ್ಲಿ ಲಿಸ್ಟ್ ಆಗಿದ್ದು ಆ ಕಂಪನಿಗಳು ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಯಾಕಂತೇಳಿದ್ರೆ ಅಲ್ಲಿ ಏನಾಗ್ತಾ ಉಂಟಂದ್ರೆ ಅಲ್ಲಿ ಏರಿಳಿತಗಳು ಆಗ್ತಾ ಉಂಟು. ಈಗ 2008 ಎಕ್ಸಾಂಪಲ್ ತಗೊಳ್ಳಿ, ಈ ಸ್ಟಾಕ್ ಮಾರ್ಕೆಟ್ ಎಂಬುವಂಥದ್ದು 2008ರಲ್ಲಿ ಏನು ನಮಗೆ ತೊಂದರೆ ಆಯಿತು, ಆ ತೊಂದರೆ ಎರಡು ವರ್ಷ 8 ತಿಂಗಳಲ್ಲಿ ರಿಕವರ್ ಆಗಿದ್ದೇವೆ ನಾವು. ಖಾಲಿ ಆ ತೊಂದರೆ, ಈ ಸ್ಟಾಕ್ ಮಾರ್ಕೆಟ್ ಫಾಲ್ ಎಂಬುವಂಥದ್ದು ಖಾಲಿ ಶಾರ್ಟ್ ಟರ್ಮ್, ಅದು ಲಾಂಗ್ ಟರ್ಮ್ ಇರುವುದಿಲ್ಲ. ಯಾವಾಗ ಒಂದು ಎಕಾನಮಿಗೆ ಎಫೆಕ್ಟ್ ಆಗ್ತದೋ ಅದು ಇಮಿಡಿಯೇಟ್ ಆಗಿ ರಿಕವರಿ ಆಗುವಂಥ ಒಂದು ಅಪರ್ಚುನಿಟಿ ಅದು ಆಗುವಂಥ ಸಾಧ್ಯತೆ ಅದಕ್ಕೆ ಉಂಟು. ಆದ ಕಾರಣ ಯಾವಾಗಲೂ ತಿಳ್ಕೋಬೇಕು ನಾವು, ಎಷ್ಟು ಅಲ್ಲೋಲ ಕಲ್ಲೋಲ ಆದರೂ, ಎಷ್ಟು ಇಕನಾಮಿಕ್ ಪ್ರಾಬ್ಲಮ್ ಆದರೂ ಕೂಡ ಒಂದು ಕಂಟ್ರಿದು ಆ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅದನ್ನು ಮುಂದೆ ತರುವಂತಹ ಕೆಪಾಸಿಟಿ ಆ ಒಂದು ಕಂಟ್ರಿ ಇಕಾನಮಿಗೆ ಉಂಟು, ಯಾವಾಗಲೂ ಆ ಒಂದು ಆರ್ಥಿಕತೆಗೆ ಆ ಒಂದು ಪವರ್ ಉಂಟು. ಆದ ಕಾರಣ ಯಾವ ಒಂದು ಸಂದರ್ಭದಲ್ಲಿ ಎಷ್ಟು ಅನ್ಸರ್ಟಿನಿಟಿ, ಎಷ್ಟು ತೊಂದರೆಗಳು ಬಂದರೂ ಕೂಡ ಅದನ್ನು ರಿಕವರಿ ಮಾಡುವಂತಹ ಸಾಧ್ಯತೆ ಆ ಒಂದು ಆರ್ಥಿಕತೆಗೆ ಇರ್ತದೆ. ಆದ ಕಾರಣ ಯಾರು ಕೂಡ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಕಂತ ಇಲ್ಲ. ಯಾಕಂದ್ರೆ ಇದೆಲ್ಲ ಸ್ವಲ್ಪ ಶಾರ್ಟ್ ಟರ್ಮ್ ಅನ್ಸರ್ಟಿನಿಟಿ ಅಂದ್ರೆ ಇದೆಲ್ಲ ಬರ್ತದೆ ನೋಡಿ, ಏನೇನೋ ಪ್ರಾಬ್ಲಮ್ಗಳು ಎಲ್ಲೆಲ್ಲ ಆಗ್ತದೆ. ಇದೆಲ್ಲ ಬಂದಾಗ ನಾವು ಅದನ್ನ ಈಗ ಕೋವಿಡ್ ಟೈಮಲ್ಲಿ ಏನೆಲ್ಲ ಆಯಿತು, ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಯಿತು. ಆದರೆ ನೋಡಿ ಈಗ ಸ್ಟಾಕ್ ಮಾರ್ಕೆಟ್ ಮೇಲೆ ಬರ್ತಾ ಉಂಟು. ಬಾರಿ ಬೇಗ ನಮ್ಮ ಸ್ಟಾಕ್ ಮಾರ್ಕೆಟ್, ಎಲ್ಲರ ಕಣ್ಣು ನಮ್ಮ ಸ್ಟಾಕ್ ಮಾರ್ಕೆಟ್ ಮೇಲೆ ಇದೆ. ಎಲ್ಲ ದೇಶಗಳು ನಮ್ಮ ಸ್ಟಾಕ್ ಮಾರ್ಕೆಟ್ ಮೇಲೇನೆ ಕಣ್ಣು ಉಂಟು ನೋಡಿ. ಈಗ ಜರ್ಮನಿ ತೆಕ್ಕೊಳ್ಳಿ, ಜಪಾನ್ ತೆಕ್ಕೊಳ್ಳಿ, ಯಾವ್ಯಾವ ದೇಶ ತೆಕ್ಕೊಳ್ಳಿ, ಚೈನಾ ತೆಕ್ಕೊಳ್ಳಿ, ಎಲ್ಲರೂ ಕೂಡ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಮೇಲೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಎಂಬುವಂಥದ್ದು ನಮ್ಮ ಎಲ್ಲಾ ಕಂಪನಿಗಳು ಆಗುವಂಥ ಪರ್ಫಾರ್ಮೆನ್ಸ್ ಏನೆಲ್ಲ ನಿಫ್ಟಿಯಲ್ಲಿ, NSE ಇದರಲ್ಲಿ ಬಿದ್ದಿದೆ, ಅದೆಲ್ಲ ಕಂಪನಿಗಳು ಒಳ್ಳೆ ಪರ್ಫಾರ್ಮ್ ಆಗ್ತಾ ಉಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಕೊನೆಯದಾಗಿ ಈಗ ಸಣ್ಣದಾಗಿ ಹೇಳೋದು ಅಂತ ಹೇಳಿದ್ರೆ, ಈ ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಯುವ ಜನರ ಪಾತ್ರ ಏನು ಅನ್ನೋಂಥದ್ದನ್ನ ವೀಕ್ಷಕರಿಗೆ.
ಅದೇ ಈಗ ಎಲ್ಲವುದಕ್ಕೂ ಈ ಎಲ್ಲ ಏನೆಲ್ಲ ನಾನು ಇಷ್ಟರ ತನಕ ಮಾತಾಡಿದೆ, ಇದೆಲ್ಲದರದ್ದು ಒಂದು ಏನು ಹೇಳ್ತಾರೆ ರೂವಾರಿಯಾಗಿ ಒಂದು ದೊಡ್ಡ ಪಾತ್ರ ವಹಿಸುವುದು ನಮ್ಮ ಯುವಜನರು. ಯಾಕಂದ್ರೆ ಇದೊಂದು ಪ್ರೋಗ್ರಾಮ್ ಕೂಡ ನಮ್ಮ ಯುವಜನತೆಗೆ. ಯಾಕಂತ ಹೇಳಿದ್ರೆ ನಾನು ಆಗಲೇ ಹೇಳಿದ ಹಾಗೆ ನೀವು ಈಗಲೇ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡಿ, ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿ. ಮೊದಲನೇದಾಗಿ ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿ. ಹೇಳ್ತೇವಲ್ಲ, ಹನಿ ಹನಿ ಗೂಡಿದ್ರೆ ಹಳ್ಳ ಆಗ್ತದೆ ಅಂತ.
ಹಳ್ಳ.
ಅದೇ ಥರ ನೀವು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡ್ತಾ ಹೋಗಿ. ಏನಾಗ್ತದೆ ಅಂದರೆ ಆ ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಗೊಂದು ಮೋಟಿವೇಶನ್ ಸಿಗ್ತದೆ. ಓ, ನಾನು ಏನಾದರೂ ಒಂದು ಮಾಡುವೆ, ಒಂದು 50,000 ಆದರೆ ಅದರಿಂದ ಏನಾದರೂ ಒಂದು ಇನ್ವೆಸ್ಟ್ ಮಾಡಬಲ್ಲೆ, ಆ ಇನ್ವೆಸ್ಟ್ಮೆಂಟಿಂದ ನನಗೆ ಏನು ರೆವೆನ್ಯೂ ಬರ್ತದೆ, ಅದರ ಬಗ್ಗೆ ಏನೋ ಸ್ವಲ್ಪ ಫೋಕಸ್ ಮಾಡಿ. ಅದರೊಟ್ಟಿಗೆ ಏನು ಮಾಡಿ ಅಂದರೆ ನಿಮಗೆ ಆದಷ್ಟು ಜನಗಳಿಗೆ ಎಷ್ಟು ಆಗ್ತದೋ ಅವರಿಗೆ ಫಿನಾನ್ಷಿಯಲ್ ಅವೇರ್ನೆಸ್ಸನ್ನು ಕೊಡಿ. ಈಗ ನಾವು ಬಂದು ಒಂದು ಸರಿ ಮಾತಾಡ್ಬೋದು, ಆದರೆ ನಿಮ್ಮಲ್ಲಿ ನೀವೇ ನಿಮ್ಮ ಕ್ಲಾಸ್ಮೇಟ್ಸ್ ಹತ್ರ, ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳಿ ಆದಷ್ಟು ಈ ಫಿನಾನ್ಷಿಯಲ್ ರೋಲ್ ಏನು. ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ ಫಿನಾನ್ಷಿಯಲ್ ಮಹತ್ವ ಏನು. ಹಣ ಇಲ್ಲದಿದ್ದರೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಹಣವೇ ದೊಡ್ಡಪ್ಪ ಯಾವಾಗಲೂ, ಹಣವೇ ನಮ್ಮ ಮೂಲ, ಹಣವೇ ಮೂಲ. ಆ ಹಣದ ಮೂಲ ಹೇಗೆ ಹುಡುಕಬೇಕು, ಆ ಹಣವನ್ನು ಹೇಗೆ ಸಸ್ಟೈನ್ ಮಾಡ್ತಾ ಬರಬೇಕು, ನಮ್ಮ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಏನು ತೊಂದರೆ ಇಲ್ಲದೆ ನಾವು ಹೇಗೆ ನಡೆಸಬೇಕಾದ್ರೆ ಹಣವೇ ಕಾರಣ. ಈಗ ಒಬ್ಬ ವ್ಯಕ್ತಿ 5,000 ತಿಂಗಳಿಗೆ ತೆಕ್ಕೊಳ್ಳಿ, 10,000 ತೆಕ್ಕೊಳ್ಳಿ, 1 ಲಕ್ಷ ತೆಕ್ಕೊಳ್ಳಿ, 10 ಲಕ್ಷ ತೆಕ್ಕೊಳ್ಳಿ, 20 ಲಕ್ಷ ತೆಕ್ಕೊಳ್ಳಿ, ಅವನ ಕಮಿಟ್ಮೆಂಟ್ ಎಂಬುದು ಅದಕ್ಕಿಂತ ಡಬಲ್ ಇರ್ತದೆ. ಅವನು ಎಷ್ಟೋ ಲಕ್ಷ ದುಡಿಲಿ, ಅದರ ಕಮಿಟ್ಮೆಂಟ್ ಎಂಬುದು ಜಾಸ್ತಿ ಇರ್ತದೆ. ಅದರಿಂದ ಹೊರಗೆ ಬರಬೇಕಾದ್ರೆ ನಾವೇನು ಮಾಡಬೇಕು, ಈ ಉಳಿತಾಯದ ಮೇಲೆ ನಾವು ಫೋಕಸ್ ಮಾಡಬೇಕು. ನಿಮ್ಮೆಲ್ಲ ಯುವ ಜನರಲ್ಲಿ ನಾನು ಒಂದು ನಿಮಗೆಲ್ಲ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಆದಷ್ಟು ನಿಮ್ಮ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ, ಫಿನಾನ್ಷಿಯಲ್ ಸಸ್ಟೈನೇಬಿಲಿಟಿ ಮೇಲೆ ಆದಷ್ಟು ನೀವು ಫೋಕಸ್ ಮಾಡಿ. ನಿಮ್ಮ ಜೀವನ ಭಾರಿ ಚೆನ್ನಾಗಿ ನಡೀತದೆ, ಯಾವ ಥರದ ನಿಮಗೆ ತೊಂದರೆ ಆಗುವುದಿಲ್ಲ ಎಂಬುದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ನಿಜವಾಗ್ಲೂ ಇವತ್ತಿನ ಈ ಒಂದು ಕಾರ್ಯಕ್ರಮ ಅನ್ನುವಂಥ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ತುಂಬಾ ಜನರ ಜೀವನದಲ್ಲಿ ಹಣಕಾಸು ಅನ್ನುವಂಥದ್ದು ಮುಖ್ಯ ಪಾತ್ರನ ವಹಿಸುವಂಥದ್ದು. ಯಾವ ರೀತಿ ನಾವು ಬಂದ ಇನ್ಕಮ್ ಅನ್ನು ಇನ್ವೆಸ್ಟ್ ಮಾಡ್ಬೇಕು ಅಥವಾ ಸೇವಿಂಗ್ಸ್ ಮಾಡ್ಬೇಕು ಅಥವಾ ಈ ಹಣದುಬ್ಬರ ಬಂದಾಗ ಯಾವ ರೀತಿ ನಾವು ಬ್ಯಾಲೆನ್ಸ್ ಮಾಡ್ಬೇಕು ಅನ್ನುವಂಥದ್ದು ತುಂಬಾ ಜನರಿಗೆ ಒಂದು ಸಮಸ್ಯೆ ಆಗಿರುವಂಥದ್ದು. ಅಂಥವರಿಗೆ ನಿಮ್ಮ ಒಂದು ಮಾತುಗಳು ಸಹಾಯ ಆಗ್ಬೋದು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ನಿಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. Thank you sir, thank you.
ನಮಸ್ಕಾರ, thank you.
ನೋಡಿದ್ರಲ್ಲ, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ ಫಿನಾನ್ಷಿಯಲ್ ಇನ್ಸೈಟ್ ಫಾರ್ ಯೂತ್ ಎನ್ನುವಂಥದ್ದು. ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ v4news.